ಹಿರಿಯ ನಾಗರಿಕರ ಆರೈಕೆ ಮತ್ತು ತರಬೇತಿ. ಹಿರಿಯರು ನಮ್ಮ ಜೀವನದ ಮೊದಲ ಗುರು, ನಮ್ಮ ನಗುವಿಗೆ ಕಾರಣವಾಗಿದ್ದವರು, ನಮ್ಮ ಹೆಜ್ಜೆಗೆ ಭರವಸೆ ನೀಡಿದವರು. ಹಿರಿಯ ನಾಗರಿಕರ ಆರೈಕೆ ಇದು ಕೇವಲ ಕಾಳಜಿಯಲ್ಲ, ಅದು ಕೃತಜ್ಞತೆಯ ಪ್ರತಿಫಲ. ನಮಸ್ಕಾರ, ನಾನು ದೀಕ್ಷಾ ಬಂಗೇರ. ಇವತ್ತು ನಾವು ಹಿರಿಯ ನಾಗರಿಕರ ಆರೈಕೆ ಮತ್ತು ತರಬೇತಿಯ ಬಗ್ಗೆ ಡೆವಲಪ್ಮೆಂಟ್ ಎಜುಕೇಶನ್ ಸರ್ವಿಸ್ನ ಪ್ರೋಗ್ರಾಮ್ ಕೋಆರ್ಡಿನೇಟರ್ ಆದ ಉಷಾ ಮಾರಿಯಾ ಪಿರೇರಾ ಅವರ ಜೊತೆ ಮಾತಾಡಲಿಕ್ಕಿದ್ದೇವೆ. ಮ್ಯಾಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು.
ಎಸ್ ಮ್ಯಾಮ್, ಈಗ ಮೊದಲನೇದಾಗಿ ಹಿರಿಯ ನಾಗರಿಕರ ಆರೈಕೆ ಮತ್ತು ತರಬೇತಿ ಅಂತ ಅಂದ್ರೆ ಏನು?
ಓಕೆ, ಹಿರಿಯ ನಾಗರಿಕರು ಅಂದರೆ ನಿಮಗೆಲ್ಲರಿಗೂ ಗೊತ್ತೇ ಇದೆ.
ಹೌದು.
ಅಂದರೆ ನಮ್ಮ ಭಾರತ ಸರ್ಕಾರ ಒಂದು ರೂಲನ್ನು ಸೆಟ್ ಮಾಡಿದೆ, 60 ವರ್ಷ, 60 ವರ್ಷದ ನಂತರದವರೆಲ್ಲರನ್ನು ನಾವೇನು ಹೇಳ್ತೇವೆ, ಹಿರಿಯ ನಾಗರಿಕರಂತ ಹೇಳ್ತೇವೆ ಅಲ್ವಾ?
ಓಕೆ. ಹಿರಿಯ ಓಕೆ ಓಕೆ. ಹಾಂ.
ಸೊ ಅವರನ್ನು ನೋಡಲಿಕ್ಕೆ ಆರೈಕೆದಾರರು ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರ ಮನೆಯವರೇ ಆಗಿರ್ಬೋದು ಅಥವಾ ಎಕ್ಸ್ಟರ್ನಲ್ ಆಗಿರ್ಬೋದು.
ಹ್ಮ್ ಹ್ಮ್ ಹ್ಮ್.
ಅವರನ್ನ ಕೇರ್ ಟೇಕರ್ಸ್ ಅಂತ ಕರಿಬೋದು, ಯಾ ಕೇರ್ ಗಿವರ್ಸ್ ಅಂತ ಸಹ ನಾವು ಕರಿಬೋದು.
ಓಕೆ ಓಕೆ.
ಅವರಿಗೆ ಒಂದು ತರಬೇತಿ.
ಹ್ಮ್
ಆ ತರಬೇತಿ ಯಾಕೆ ಹೇಳಿದರೆ, ಈಗ ನಾವು ನೋಡಿರ್ಬೋದು, ಎಲ್ಲ ಕಡೆ ನೋಡಿರ್ಬೋದು, it's a booming industry.
ಹ್ಮ್ ಹ್ಮ್ ಹ್ಮ್.
ಈಗ ಎಲ್ಲಂದರೆ ಹಿರಿಯ ನಾಗರಿಕರು ಜಾಸ್ತಿ ಸಂಖ್ಯೆಯಲ್ಲಿ ವೃದ್ಧಿ ಆಗ್ತಾ ಹೋಗ್ತಾ ಇದ್ದಾರೆ.
ಓಕೆ. ಹೌದು.
ಒಬ್ಬೊಬ್ಬರೇ ಇದ್ದಾರೆ ತಮ್ಮ ಮನೆಯಲ್ಲಿ, ಮಕ್ಕಳೆಲ್ಲ ವಿದೇಶದಲ್ಲಿದ್ದಾರೆ, ಆದರೆ ಅವರನ್ನು ನೋಡಲಿಕ್ಕೆ ಇಲ್ಲಿ ಯಾರೂ ಇಲ್ಲ.
ಹ್ಮ್ ಹ್ಮ್. ಯಾರಿರಲ್ಲ.
ಒಂದೇ ಅವರು ಹಿರಿಯ ನಾಗರಿಕ ಮನೆಗಳಿಗೆ ಹೋಗಬೇಕು ಅಥವಾ ತಮ್ಮ ಮನೆಯಲ್ಲೇ ಯಾರಾದರೂ ಕೇರ್ ಟೇಕರ್ಸ್ ಇಟ್ಕೊಂಡು ಅವರು ಇರಬೇಕು.
ಹ್ಮ್ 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 ಹ್ಮ್
ಅಂಥ ಆರೈಕೆದಾರರು ಅವರ ಮನೆಗೆ ಬಂದಾಗ ನಾನು ಗಮನಿಸಿದಂಥ ಅಂಶ ಏನಂದರೆ, ಆ ಆರೈಕೆದಾರರಿಗೆ ತರಬೇತಿ ಇಲ್ಲ, ಅವರಿಗೆ ಕೌಶಲ್ಯಗಳಿಲ್ಲ.
ಹ್ಮ್ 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 ಹ್ಮ್. ಓಕೆ. ಹ್ಮ್
ಅಂದರೆ ಅವರಿಗೆ ಏನು ಆ್ಯಕ್ಚುಲಿ ಏನು ಗೊತ್ತಿಲ್ಲ.
ಹ್ಮ್ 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 ಹ್ಮ್.
ಇನ್ಫ್ಯಾಕ್ಟ್ ಕಸ ಗುಡಿಸ್ತಾರೆ, ಒರೆಸ್ತಾರೆ, ಪಾತ್ರೆ ತೊಳಿತಾರೆ, ಅಡುಗೆ ಮಾಡೋರು ಮಾಡ್ತಾರೆ.
ಹಾಂ ಹಾಂ.
ಆದರೆ ಸ್ಪೆಷಲಿ ಬೇಕಾಗಿರೋದು ಏನು ನಮಗೆ ಅಲ್ಲಿ?
ಹ್ಮ್.
ಆರೈಕೆ.
ಹೌದು.
ಒಂದೇ ಹುಷಾರಿಲ್ಲದಿದ್ದರೆ, ಅವರಿಗೆ ಲೋನ್ಲಿನೆಸ್ ಆದರೆ, ಅಥವಾ ಅವರ ಫೀಲಿಂಗ್ಸ್ಗಳನ್ನ ಯಾರ ಹತ್ರ ಹೇಳಿಕೊಳ್ಬೇಕಾದರೆ, ಅಥವಾ ಅವರಿಗೆ ಅಸಿಸ್ಟೆನ್ಸ್ ಬೇಕಾದರೆ, ಎಲ್ಲಾದರೂ ಹೋಗಲಿಕ್ಕೆ, ಹೊರಗಡೆ ಹೋಗಲಿಕ್ಕೋ ಅಥವಾ ವಾಶ್ರೂಮ್ಗೆ ಹೋಗಲಿಕ್ಕೋ ಏನಾದರೂ ಅಸಿಸ್ಟೆನ್ಸ್ ಬೇಕಾದರೆ ಅವರನ್ನು ಹೇಗೆ ಇದು ಅಂತ ಒಂದು ಕೇರ್ ಮಾಡಬೇಕು ಅನ್ನೋದು ಅವರಿಗೆ ಗೊತ್ತಿಲ್ಲ.
ಹ್ಮ್ ಹ್ಮ್. ಭಾವನಾತ್ಮಕವಾಗಿ. ಹಾಂ ಹಾಂ. ಹ್ಮ್ ಹ್ಮ್. ಓಕೆ. ಹ್ಮ್. ಕೇರ್ ಮಾಡಬೇಕು. ಗೊತ್ತಿರಲ್ಲ.
ಆ ಕೌಶಲ್ಯಗಳನ್ನೇ ನಾವು ಅವರಲ್ಲಿ ವೃದ್ಧಿ ಮಾಡಿಸಲು ಮತ್ತು ಒಂದು ಕಂಪ್ಯಾಷನೇಟ್ ಆಗಿ ಅವರ ಹತ್ರ ಮಾತಾಡಲು, ಆಲಿಸುವವರಂತಾಗುವವರಾಗಲಿ ನಾವೊಂದು ಎಂಥ ಪ್ರೋಗ್ರಾಮನ್ನು ಆಯೋಜಿಸುತ್ತೇವೆ.
ಓಕೆ. ಹ್ಮ್ ಹ್ಮ್. ಹೌದು. ಹ್ಮ್.
ಅದೇ ಹಿರಿಯ ನಾಗರಿಕರ ಆರೈಕೆದಾರರಿಗೆ ಒಂದು ತರಬೇತಿ ಅಂತ ಹೇಳ್ಬಹುದು.
ಓಕೆ. ಆರೈಕೆ ತರಬೇತಿ ಅಂತ. ಓಕೆ ಮ್ಯಾಮ್, ಈಗ ಹಿರಿಯ ನಾಗರಿಕರ ಆರೈಕೆದಾರರಿಗೆ ಕೌಶಲ್ಯ ಆಧಾರಿತ ಸರ್ಟಿಫಿಕೇಟ್ ಅಂತ ಒಂದು ಕೋರ್ಸ್ ಅಲ್ವಾ ಇದು?
ಹೌದು.
ಸೊ ಇದರದೊಂದು ಇಮ್ಯಾಜಿನೇಷನ್ ಹೇಗೆ, ಇದರ ಕಲ್ಪನೆ ಹೇಗೆ ಬಂತು?
ಇದರ ಬಗ್ಗೆ ಹೇಳುದಂದ್ರೆ ಒಂದು ಸ್ವಲ್ಪ ಹಿನ್ನೆಲೆ ಹೇಳಬೇಕಾಗ್ತದೆ ನಾನು.
ಓಕೆ, ಖಂಡಿತ
ನಾನು ಹುಟ್ಟಿ ಬೆಳೆದದೆಲ್ಲ ಸಕಲೇಶ್ಪುರದಲ್ಲಿ, ನನ್ನ ಹುಟ್ಟೂರು.
ಓಕೆ. ಹಾಂ.
ನಾನು 5ನೇ ವರ್ಷ ತನಕ ನನ್ನ ಅಜ್ಜ ಮತ್ತು ಅಜ್ಜಿ ಜೊತೆಯಲ್ಲೇ ಇದ್ದೆ.
ಹ್ಮ್ ಹ್ಮ್ ಹ್ಮ್
ನನ್ನ ಅಮ್ಮನ ಅಣ್ಣ ತಮ್ಮಂದಿರು ತಂಗಿಯರೇ ನನ್ನ ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಓಕೆ.
ಅದರಿಂದ ಮೊದಲಿಂದನೂ ಸಹ ನನಗೆ ಏನು ಹಿರಿಯ ನಾಗರಿಕರು ಅಂದರೆ ನನಗಿಂತ 2-3 ಪ್ರೀತಿಯೊಂದು ಮತ್ತು 2-3 ಪಟ್ಟು ಜಾಸ್ತಿ ವಯಸ್ಸಿದ್ದವರ ಜೊತೆನೇ ಒಡನಾಟ.
ಜಾಸ್ತಿ ಪ್ರೀತಿ. ಹಾಂ ಹಾಂ, ಒಡನಾಟ.
ನನಗೆ ನನ್ನ ಏಜಿನ ಫ್ರೆಂಡ್ಸ್ ಭಾರಿ ಕಡಿಮೆ.
ಕಡಿಮೆ. ಓಕೆ.
ಓಕೆ, ಸೊ ಹೀಗೆ ನಾನು ಬೆಳೆಯುತ್ತಾ ಬಂದಾಗ ನನ್ನ ಎಜುಕೇಷನ್ ಎಲ್ಲ ಆಗಿದ್ದು ಮ್ಯಾಂಗ್ಳೂರಲ್ಲೇ.
ಹಾಂ. ಹ್ಮ್ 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 ಹ್ಮ್
ಮ್ಯಾಂಗ್ಳೂರಿಂದ ನಾನು ನನ್ನ ಹೋಮ್ ಟೌನ್ಗೆ ಹೋದಾಗ, ಸಕಲೇಶ್ಪುರದಿಂದ ನನ್ನ ಅಮ್ಮನು ಹಾಸನದಲ್ಲಿದ್ದರು. ಹೋದಾಗ ಅಲ್ಲಿ ನಾನು ಕೆಲಸ ಮಾಡ್ತಾ ಇರಬೇಕಾದ್ರೆ ನನಗೆ ತುಂಬ ಹಿರಿಯ ನಾಗರಿಕರೇ ಸಿಕ್ಕಿದ್ರು.
ಓಕೆ.
ಮೇ ಬಿ ಅವರನ್ನು ನಾನು ರಸ್ತೆಯಿಂದ ರೆಸ್ಕ್ಯೂ ಮಾಡಿ ಒಂದು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಬೇರೆ ಕಡೆ ಅವರಿಗೆ ಒಂದು ಶೆಲ್ಟರ್ ಹೋಮಲ್ಲಿ ಇಟ್ಟು ಒಂದು ಪೀಸ್ಫುಲ್ ಆಗಿ ಅವರು ಅಂದರೆ ಟ್ರಾನ್ಸಿಷನ್ ಅಲ್ಲಿ ಒಂದು ಬೇರೆ ಕಡೆ ಅಂದರೆ ಬೇರೆ ಲೋಕಕ್ಕೆ ಪಯಣಿಸುವಾಗ ಅಂಥ ಒಂದು ವ್ಯವಸ್ಥೆಯನ್ನು ನಾನು ಮಾಡಿದ್ದೇನೆ.
ಹ್ಮ್ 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 ಓಕೆ. ಹ್ಮ್ ಓಕೆ.
ಅಥವಾ ಅಸಿಸ್ಟೆಡ್ ಲಿವಿಂಗ್ ಫೆಸಿಲಿಟಿಯಲ್ಲೇ ಆಗಿರ್ಬೋದು, ಅಥವಾ ನಮ್ಮ ನೆರೆಹೊರೆಯರಲ್ಲೇ ಆಗಿರ್ಬೋದು, ಅಥವಾ ಸೀನಿಯರ್ ಕೇರ್ ಹೋಮ್ಗಳಲ್ಲೇ ಆಗಿರ್ಬೋದು, ಅಥವಾ ನನ್ನ ಮನೆಯಲ್ಲೇ ಆಗಿರ್ಬೋದು, ನನ್ನ ಅತ್ತೆಗೆ, ನನ್ನ ಅಜ್ಜಿಗೆ, ನನ್ನ ಅಮ್ಮನ ಅಣ್ಣನಿಗೆ ಆಗಿರ್ಬೋದು.
ಹ್ಮ್ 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 ಓಕೆ.
ಹೀಗೆಲ್ಲ ಮಾಡಬೇಕಾದ್ರೆ ನನಗೆ ಅನ್ನಿಸ್ತು ಏನಂತ ಅಂದರೆ ನನ್ನ ಕಾಲ್ ಇದೇ ಇರ್ಬೋದೇನೋ ಅಂತ ಆಯಿತಾ ಅನ್ನಿಸ್ತು.
ಓಕೆ. ಓಕೆ.
ಅದರಿಂದ ನಾನು ಎಂತ ಮಾಡಿದೆ ಅಂತ ಹೇಳಿದರೆ, ನಾನು ಯೋಚಿಸಲಿಕ್ಕೆ ಆರಂಭಿಸಿದೆ. ಸ್ಪೆಷಲಿ 2018ರಿಂದ 2023 ತನಕ ನಾನು ಹೆಚ್ಚಾಗಿ ಹಿರಿಯ ನಾಗರಿಕರ ಜೊತೆ ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್ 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 ಹ್ಮ್
ಆಗ ನನಗೆ ಅವರ ಜೊತೆ ಸ್ಪಂದಿಸಲಿಕ್ಕೆ ತುಂಬ ಟೈಮ್ ಸಿಕ್ತು. ಅವರ ಜೊತೆ ಮಾತಾಡಲಿಕ್ಕೆ, ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ, ಅವರ ಹೆಲ್ಪ್ಲೆಸ್ನೆಸ್ಸನ್ನು ನೋಡಲಿಕ್ಕೆ, ಮತ್ತು ಅವರ ಲೋನ್ಲಿನೆಸ್, ಮತ್ತು ಅವ್ರಿಗೆ ಯಾರಿಲ್ಲ ಹೇಳ್ಕೊಳ್ಳೋಕ್ಕೆ, ಅವರ ಜೀವನದಲ್ಲಿ ಏನಾಗ್ತದೆ ಅಂತ ಯಾರಿಗೆ ಹೇಳಲಿಕ್ಕೆ ಯಾರಿಲ್ಲ, ಅವರ ಮನಸ್ಸಿನೊಳಗೆ ಏನಾಗ್ತದೆ ಅಂತ ಯಾರ ಹತ್ರ ಹೇಳಲಿಕ್ಕೆ ಅವರಿಗೆ ಯಾರೂ ಇಲ್ಲ.
ಹ್ಮ್ ಓಕೆ. ಹ್ಮ್, ನೋಡಲಿಕ್ಕೆ. ಹಾಂ. ಹ್ಮ್ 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 ಅದು ಗೊತ್ತಿಲ್ಲ. ಹಾಂ,
ಮತ್ತು ಅವರಿಗೆ ಅವರ ಮಕ್ಕಳಂದರೆ ಭಾರಿ ಪ್ರೀತಿ ಇರ್ತದೆ.
ಹೌದು, ಪ್ರೀತಿ ಇರುತ್ತೆ. ಹೌದು,
ಮತ್ತು ಅವರಿಗೆ ಅವರ ಮನೆ ಅಂದ್ರೂ ಸಹ ತುಂಬ ಪ್ರೀತಿ ಇರ್ತದೆ.
ಪ್ರೀತಿ.
ಅವರಿಗೆ ಅವರ ಮನೆ ಬಿಟ್ಟು ಬೇರೆ ಕಡೆ ಹೋಗಲಿಕ್ಕೆ ಬಿಲ್ಕುಲಾಗಿ ಯಾವ ಹಿರಿಯ ನಾಗರಿಕರ ಇಷ್ಟ ಇಲ್ಲ.
ಹ್ಮ್, ಆಗುತ್ತಿಲ್ಲ. ಹೌದು.
ಈಗ ಸಪೋಸ್ ಎಕ್ಸಾಂಪಲ್ ತಗೊಳ್ಳಿ, ಒಂದು ಮಗು, ಚಿಕ್ಕ ಮಗು ಇದೆ, ಬೆಳೀತಾ ಬರ್ತಿದೆ.
ಹ್ಮ್ ಹ್ಮ್
ಅಪ್ಪ ಅಮ್ಮ ಹೇಳ್ತಾರೆ, ನೀನಿನ್ನು ಹಾಸ್ಟೆಲ್ಗೆ ಹೋಗಿ ಇರ್ತೀಯ, ನಮ್ಮ ಜೊತೆ ಇರುವುದಿಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಆ ಮಗುವಿನ ಭಾವನೆ ಏನಾಗ್ತದೆ, ಆ ಮಗುವಿಗೆ ಏನಾಗ್ತದೆ?
ಹ್ಮ್ ಹೌದು.
ಹುಟ್ಟಿದ್ರಿಂದ ನೋಡಿದದು ಅಪ್ಪ ಅಮ್ಮನೇ ಅಲ್ವಾ? ಒಂದೇ ಸಲ ನಾವು ಹೇಳಿದರೆ ಹಾಸ್ಟೆಲ್ಗೆ ಹೋಗ್ತೀಯ ಅಂತ ಹೇಳಿದರೆ ಆ ಮಗುವಿಗೆ ಏನಾಗ್ತದೆ, ಸಹಿಸಲಿಕ್ಕೆ ಆಗೋದಿಲ್ಲ.
ಅಪ್ಪಮ್ಮ, ಹೌದು.
ಒಂದು ಕಾನ್ಫಿಡೆನ್ಸ್ ಕಡಿಮೆ ಆಗ್ತದೆ, ಒಂದು ದುಃಖ ಆಗ್ತದೆ, ಅದು ಹೆಲ್ಪ್ಲೆಸ್ ಆಗ್ತದೆ, ಡಿಪೆಂಡೆನ್ಸಿ ಅಲ್ವಾ, ಯಾರ ಹತ್ರ ಹೇಳೋದು ಅಂತ.
ಹ್ಮ್ ಹೌದು ಹೌದು. ಏನು ಹೌದು.
ಹಾಗೆ ಎಕ್ಸಾಕ್ಟ್ಲಿ ಯಾರಿಗೆ ಆಗ್ತದೆ, ಹಿರಿಯ ನಾಗರಿಕರಿಗೂ ಆಗ್ತದೆ.
ಹಾಂ ಹಾಂ ಹಾಂ, ಆಗ್ತದೆ, ಹೌದು.
ಸೊ ಅದನ್ನು ಗಮನಿಸಿದಾಗ ನನಗೆ ಅನ್ನಿಸಿತು, ನಾನು ಒಂದು ಪಾಯಿಂಟಲ್ಲಿ ಬಿಟ್ಟೆ ಆ್ಯಕ್ಚುಲಿ, ನನಗೆ ಸಾಕು ಈ ಹಿರಿಯನಗರ ಒಡಗಾಟ ಬೇಡ, ಇನ್ನು ನಾನು ಬೇರೆ ಏನಾದರೂ ಮಾಡ್ತೇನೆ ಅಂತ.
ಹ್ಮ್ ಓಕೆ. ಹಾಂ ಹಾಂ ಹಾಂ, ಮಾಡೋಣ ಅಂತ.
ಒಂದು 2022ರ ಕೊನೆಯಲ್ಲಿ, 23ರ ಬಿಗಿನಿಂಗಲ್ಲಿ.
ಹಾಂ. ಓಕೆ.
ಮತ್ತು ನನ್ನ ಮೆಂಟರ್ ಇದ್ದಾರೆ ಮಿಸ್ಟರ್ ಮೋಹನ್ ಚಂದ್ರ ಅಂತ ಹೇಳಿ, ಅವ್ರು ಹೇಳಿದರು, ಸಾಕು ಇದು ಕೆಲಸ ಮಾಡಿದ್ದು, ಬೇರೆ ಕೆಲಸ ಮಾಡು ನೀನು ಅಂತ.
ಹ್ಮ್ ಹ್ಮ್, ಮಾಡು ಅಂತ.
ನಾನು ಅದು ಟ್ರೈ ಮಾಡಿದೆ. ಆದರೆ ನನ್ನ ಮನಸ್ಸಿನಲ್ಲಿ ಎಲ್ಲೋ ಇತ್ತು, ಇಷ್ಟೊಂದು ನಿನಗೆ ಎಕ್ಸ್ಪೀರಿಯನ್ಸ್ ಇದೆ, ನಿನಗೆ ಗೊತ್ತು ಅವರು ಯಾವ ರೀತಿ ಕಷ್ಟಪಡ್ತಾ ಇದ್ದಾರೆ ಅಂತ, why don't you start something, ಅವರಿಗೆ ಉಪಯೋಗ ಆಗುವಂಥ ಏನಾದರೂ ಒಂದು ಕೆಲಸ ಮಾಡ್ಬೋದಲ್ಲ ಅಂತ.
ಹ್ಮ್. ಓಕೆ. ಹ್ಮ್. ಓಕೆ.
ಹಾಗೆ ಒಂದು ಯೋಚಿಸಬೇಕಾದ್ರೆ 2024ರಲ್ಲಿ ಸೆಂಟ್ ಅಲೋಷಿಯಸ್ ಕಾಲೇಜ್ ಅವರೇ ಒಂದು ಡಿಪ್ಲೊಮಾ ಇನ್ ಜೆರಂಟಾಲಜಿ ಅಂತ ಒಂದು ಕೋರ್ಸನ್ನು ಆರ್ಗನೈಸ್ ಮಾಡಿದರು.
ಓಕೆ. ಓಕೆ.
ಹಾಗೆ ನೋಡುವ ಅಂತ ಒಂದು ಸೇರಿದೆ ಕೋರ್ಸಿಗೆ.
ಹ್ಮ್.
ಅದು 60 ಗಂಟೆಗಳ ಕಾಲದ ಕೋರ್ಸ್.
ಹ್ಮ್. ಹ್ಮ್. ಓಕೆ.
ಅದು ಆದಮೇಲೆ ನನಗೇನು ಅಷ್ಟೊಂದು ಮನಸ್ಸಿಲ್ಲ, ಇದು ಅನ್ನಿಸ್ಲಿಲ್ಲ ನನಗೆ ಬರಬೇಕು ಅಂತ ಫೀಲ್ಡಿಗೆ.
ಹ್ಮ್, ಕನ್ವಿನಿಯೆಂಟ್ ಅಂತ. ಓಕೆ.
But still there was something within me, it was forcing, pushing, you do something, you do something ಅಂತ.
okay.
ಒಂದು ಫೈನಲಿ ಒಂದು ಡಿಸೈಡ್ ಮಾಡಿದೆ, I will work on it, ಏನಾದರೂ ಮಾಡ್ತೀನಿ, but I will do something for the senior citizen only ಅಂತ.
okay. ಹ್ಮ್. ಓಕೆ.
ಹಾಗೆ ಒಂದು ಎಂಥ ಆಲೋಚನೆ ಹೊಳೆಯಿತು ನನಗೆ.
ಹ್ಮ್. ಹ್ಮ್.
ಮತ್ತು ನಾನು ಫೋನ್ ಮಾಡಿದೆ ನನ್ನ ಮೆಂಟರ್ಗೆ.
ಹ್ಮ್.
Then we started working on that.
ಹ್ಮ್.
ಏನು ಮಾಡೋದು, ಏನು ಮಾಡೋದು ಅಂತ. ನನ್ನ ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಮತ್ತು ನನ್ನ ಒಡವಾಟ ನನ್ನ ಹಿರಿಯರ ಜೊತೆಗೆ ಇದ್ದಿದ್ದನ್ನು ನಾನು ಗಮನಿಸಿದಾಗ ನನಗೆ ಅನ್ನಿಸಿತು, ನಾವು ಎರಡು ಏರಿಯಾದಲ್ಲಿ ತುಂಬ ಫೋಕಸ್ ಆಗಿ ಕೆಲಸ ಮಾಡಬೇಕು ಅನ್ನಿಸ್ತು.
ಹ್ಮ್. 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 ಓಕೆ.
ಒಂದು, ಯಾಕಂದರೆ ಫಾರ್ ಎಕ್ಸಾಂಪಲ್ ನಾನು ಹೇಳಿದ್ರೆ, ನನ್ನ ಅತ್ತೆ ನನ್ನ ಜೊತೆ ಇದ್ದರು ಒಂದು 6 ತಿಂಗಳು, ಅಂದರೆ ಮೊದಲನೇ ಇದ್ದರು.
ಓಕೆ. ಹ್ಮ್.
ಆದರೆ when she was 90, she was diagnosed with some kind of cancer.
Okay. ಹಾಂ.
ಅವರು ಸೀದಾ ICUಯಿಂದ ಬಂದಿದ್ದು ನಮ್ಮ ಮನೆಗೇನೆ.
ಓಕೆ.
ಆಗ 6 ತಿಂಗಳ ಅವಧಿಯಲ್ಲಿ ನಾನು 7 ಜನ ಕೇರ್ ಟೇಕರ್ಸನ್ನು ನೋಡಿದೆ.
ಓಕೆ.
ಓಕೆ, ಅಂದರೆ ಎವ್ರಿ 15 ಡೇಸ್, ಎವ್ರಿ ಒಂದು 30-20 ಡೇಸ್ಗೆ ಅವರು ಬಂದು ಹೋಗೋದು, ಆಯಿತಾ.
ಹಾಂ. ಹಾಂ. ಹ್ಮ್. ಹ್ಮ್.
ಅವರಿಗೆ ನೋಡಿದಾಗ ನನ್ನ ಅನಿಸ್ತು, ನಾವು ಕೊಡುವ ಏನು ಹಣ ಕೊಡ್ತೇವೆ, ಎಲ್ಲ ಫೆಸಿಲಿಟೀಸ್ ಕೊಡ್ತೇವೆ ಅವರಿಗೆ, ಅವ್ರ ಹತ್ರ ಬರೀ ಅವ್ರನ್ನ ಕೆಲಸ ಎಂತ ಹಿರಿಯ ನಾಗರಿಕರನ್ನು ನೋಡ್ಕೊಳ್ಳಿಕ್ಕೆ ಮಾತ್ರ, but they don't know anything.
ಹ್ಮ್. ಹಾಂ. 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 Okay.
ಕೆಲವರು ಅವರ ಮನೆಯಿಂದ ಬ್ಯಾಗ್ ಹೊತ್ಕೊಂಡು ಸೀದಾ ನನ್ನ ಮನೆಗೆ ಬಂದವರಿದ್ದಾರೆ.
ಹ್ಮ್, ಹ್ಮ್, ಹ್ಮ್.
ಅವರಿಗೆ ನಾರ್ಮಲ್ ಕೆಲಸ ಗೊತ್ತು, ಬಟ್ ಬೇರೆ ಏನು ಗೊತ್ತಿಲ್ಲ.
ಹ್ಮ್.
ನನಗೆ ಅನಿಸಿತು, this is the ಇದು ಅಂತ, this is the area where I have to focus ಅಂತ.
ಹ್ಮ್, ಹ್ಮ್. ಓಕೆ.
ಸೊ ಹಾಗೆ ಹಾಗೆ ಯೋಚನೆ ಮಾಡಿ ನಾವು ಎರಡು ಕಾಂಪೊನೆಂಟ್ ಮೇಲೆ ಕೆಲಸ ಮಾಡೋದು ಅಂತ ಯೋಚಿಸಿದೆ, ಆಬ್ಜೆಕ್ಟಿವ್ಸ್ ಮೇಲೆ.
ಹ್ಮ್. ಓಕೆ.
ಅದು ಒಂದು, ಹಿರಿಯ ನಾಗರಿಕನ ಯಾರು ನೋಡ್ಕೊಳ್ತಾರೆ, ಎಕ್ಸ್ಟರ್ನಲ್ ಹೆಲ್ಪ್ ಇರೋದು, ಆರೈಕೆದಾರರು ಇರ್ಬೋದು, ಅವರಿಗೆ ಒಂದು ತರಬೇತಿ ಆಗಲೇಬೇಕು.
ಓಕೆ.
ಅವರ ಕೌಶಲ್ಯಗಳನ್ನು ಎನ್ಹಾನ್ಸ್ ಮಾಡಬೇಕು ಎಲ್ಲ ಎಲ್ಲ ಬೇರೆ ಎಲ್ಲ ವಿಧಗಳಲ್ಲಿ, ಒಂದು ಕಮ್ಯುನಿಕೇಷನ್ ಆಗಿರ್ಬೋದು, ಒಂದು ಅವರ ಬಯಾಲಜಿಕಲ್ ನೀಡ್ ಆಗಿರ್ಬೋದು, ಸೈಕಲಾಜಿಕಲ್ ಆಗಿರ್ಬೋದು, ಒಂದು ಸೋಷಿಯಲ್ ಐಸೋಲೇಷನ್ ಬಗ್ಗೆ ಅವ್ರಿಗೆ ಎಜುಕೇಷನ್ ಕೊಡಬೇಕು ಅನ್ನಿಸ್ತು.
ಹ್ಮ್. ಹ್ಮ್, ಹ್ಮ್. ಹ್ಮ್. ಹ್ಮ್, ಹ್ಮ್. ಹ್ಮ್, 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 ಹ್ಮ್.
ಇದು ಥಿಯರಿ ಪಾರ್ಟ್ ಆದರೆ, ಪ್ರಾಕ್ಟಿಕಲಲ್ಲಿ ಪರ್ಸನಲ್ ಹೈಜೀನ್ ಹೇಗಿರಬೇಕು, ಯಾರ್ದು ಕೇರ್ ಟೇಕರ್ಸ್ದು ಮತ್ತು ಈವನ್ ಇದು ಗಿವ್ ಇದು ಯಾರು ಯಾರು ಕೇರ್ ತಗೊಳ್ತಾರಲ್ಲ ಅವರದ್ದು ಹೈಜೀನ್ ಹೇಗಿರಬೇಕು, ಅವರು ಎಂಥ ರೂಮಿನಲ್ಲಿರಬೇಕು, ಲೈಟಿಂಗ್ ವ್ಯವಸ್ಥೆ ಹೇಗಿರಬೇಕು, ಅವರು ಹಾಕಿಕೊಳ್ಳುವ ಚಪ್ಪಲಿ ಹೇಗಿರಬೇಕು, ಅವರು ಹಾಕಿಕೊಳ್ಳುವ ವಸ್ತ್ರ ಹೇಗಿರಬೇಕು, ಅವ್ರು ಬೆಡ್ ಪ್ಯಾನ್ ಕೊಡೋದು ಹೇಗೆ, ಡೈಪರ್ಸ್ ಬದಲಿಸೋದು ಹೇಗೆ, ಅವರನ್ನು ಎತ್ತುವುದು ಹೇಗೆ, ಅವರನ್ನು ಅಂದರೆ ಮೂವಿಂಗ್ ಆ್ಯಂಡ್ ಲಿಫ್ಟಿಂಗ್ ಅಂತ ಹೇಳ್ತಾರೆ, ವೀಲ್ ಚೇರಲ್ಲಿ ಅವ್ರನ್ನ ಕರ್ಕೊಂಡೋಗೋದು ಹೇಗೆ, ಮತ್ತು ಅವರಿಗೆ ಸ್ನಾನ ಮಾಡಿಸೋದು ಹೇಗೆ, ಪ್ಯಾರಲೈಸ್ಡ್ ಪೇಷಂಟ್ ಆಗಿದ್ದರೆ ಅವರಿಗೆ ತಲೆ ಸ್ನಾನ ಮಾಡಿಸೋದು ಹೇಗೆ ಅಂತ ಅದನ್ನೆಲ್ಲ ನಾನು ಓದಿ ಓದಿ ರಿಸರ್ಚ್ ಮಾಡಿ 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 ಒಂದು ಸಿಲೆಬಸ್ಸನ್ನು ತಯಾರಿಸಿದೆ.
ಹ್ಮ್. ಇಂಪಾರ್ಟೆಂಟ್ ಅದು. ಅವ್ರದ್ದು ಕೂಡ ಗಿವರ್ಸ್ ಅದು. ತಗೊಳ್ತಾರೆ, ಹೌದು. ಹ್ಮ್. ಹೇಗಿರ್ಬೇಕು. ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್.
ಸಿಲೆಬಸ್ ತಯಾರಿಸಿದ ಮೇಲೆ ಅನ್ನಿಸ್ತು ಇವರಿಗೆ ಒಂದು ಟ್ರೈನಿಂಗ್ ಬೇಕು. ಆಗ ಇನ್ನೊಂದು ಅನ್ನಿಸ್ತು ಏನಂತ ಹೇಳಿದರೆ, ನಮ್ಮ ಮಂಗಳೂರಿನ ಕಮ್ಯುನಿಟಿಗೆ, ಜನರಲ್ ಕಮ್ಯುನಿಟಿ ಯಾರಿದ್ದಾರೆ ನಮ್ಮ ಮಂಗಳೂರಿನ ಜನತೆಗೂ ಇದರ ಎಜುಕೇಷನ್ ಮತ್ತು ಅವೇರ್ನೆಸ್ ಅಗತ್ಯ ಇದೆ ಅಂತ.
ಕೊಡ್ಬೇಕು.
ಯಾಕಂದರೆ ಪ್ರತಿಯೊಂದು ಮನೆಯಲ್ಲಿ ಹಿರಿಯ ನಾಗರಿಕರು ಇದ್ದೇ ಇರ್ತಾರೆ.
ಓಕೆ. ಖಂಡಿತ.
At one point of time ನಾವು ಸಹ ಆ ಸ್ಟೇಜಿಗೆ ಬಂದೇ ಬರ್ತೇವೆ ಅಲ್ವಾ?
ಬಂದೇ ಬರ್ತೀವಿ.
ನಮಗೆ ಆ ಎಜುಕೇಷನ್ ಸಿಕ್ಕಿದ್ರೆ ಇದರಲ್ಲಿ ಎರಡು ಬೆನಿಫಿಟ್ ಆಗ್ತದೆ. ಒಂದು, ನಾವು ಆ ಸ್ಟೇಜಿಗೆ ತಲುಪಿದಾಗ ನಮ್ಮನ್ನು ಹೇಗೆ ನಾವು ನೋಡ್ಕೊಳ್ಬೇಕು ಅನ್ನೋಕ್ಕೆ ನಮಗೆ ಗೊತ್ತಿರ್ತದೆ.
ನೋಡ್ಕೋಬೇಕು
ಎರಡನೇದು, ನಮ್ಮ ಮನೆಯಲ್ಲಿ ಹಿರಿಯರಿದ್ದಾಗ ಅವರನ್ನು ಹೇಗೆ ನೋಡ್ಕೊಳ್ಬೇಕು ಅನ್ನೋಂಥ ನಮಗೆ ಒಂದು ಎಂತ ಸಿಗ್ತದೆ, ಜ್ಞಾನ ಸಿಗ್ತದೆ.
ಹೇಗೆ ನೋಡ್ಕೋಬೇಕು ಅಂತ ಗೊತ್ತಿರ್ತದೆ. ಹೌದು.
ಆದ್ದರಿಂದ ಇದು ಎರಡು ಫೋಕಸ್ ನಮ್ಮದು.
ಓಕೆ.
ಅದರಿಂದ ಈ ಒಂದು ಕೋರ್ಸನ್ನು ನಾವು ಇದು ಡಿಸೈನ್ ಮಾಡಿದ್ದೇವೆ.
ಎಸ್. ಓಕೆ. ಸೊ ಈ ಕೋರ್ಸ್ ಇವಾಗ ನಾನೀಗ ಈ ಕೋರ್ಸ್ ಕಲಿತಾ ಇದ್ದೀನಿ ಅಂತಂದರೆ ಇದು ಎಷ್ಟು ತಿಂಗಳು ಕೋರ್ಸ್ ಅಥವಾ ಎಷ್ಟು ವರ್ಷದ ಕೋರ್ಸ್? ಈ ಕೋರ್ಸ್ ಮಾಡಿದ್ಮೇಲೆ ಇವಾಗ ತುಂಬ ಭಯ ಏನು ಅಂತಂದರೆ ಕೋರ್ಸ್ ಸಿಕ್ಕಾಪಟ್ಟೆ ಇದೆ ಮ್ಯಾಮ್, ಬಟ್ ಕೆಲಸ ಸಿಗಬೇಕಲ್ಲ, ಅದಕ್ಕೆ ತಕ್ಕಂತೆ ಸ್ಯಾಲ್ರಿ ಬೇಕಲ್ವಾ?
ಹೌದು, ಕರೆಕ್ಟ್ ಕರೆಕ್ಟ್, ಹೌದು.
ಸೊ ಇದರಲ್ಲಿ ಹೇಗಿದೆ ಇದರದ್ದು ಒಂದು ಫೆಸಿಲಿಟೀಸ್ ಎಲ್ಲ ಅಂತ?
ಈ ಕೋರ್ಸನ್ನು ನಾವು ಡಿಸೈನ್ ಹೇಗೆ ಮಾಡಿದ್ದೇವೆ ಅಂತ ಹೇಳಿದರೆ, ಇದು ಒಂದು ತಿಂಗಳ ಕೋರ್ಸ್, ಅಂದರೆ 26 days course, 168 hours of course.
ಹ್ಞೂ. okay. okay.
ಇದು like a class room session only.
ಹ್ಞೂ. Okay.
ಬೆಳಗ್ಗೆ ಒಂದು 9:30ಯಿಂದ ಸ್ಟಾರ್ಟ್ ಆಗಿ ಆಫ್ಟರ್ನೂನ್ ಈವ್ನಿಂಗ್ ಒಂದು 4:30 ತನಕ ಇರ್ತದೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಮಕ್ಕಳು ಹೇಗೆ ಶಾಲೆಗೆ ಬುತ್ತಿ ತಗೊಂಡು ಬರ್ತಾರಲ್ಲ, ಹಾಗೆ ನಮ್ಮ ಸ್ಟೂಡೆಂಟ್ಸ್ ಶಾಲೆಗೆ ಅದನ್ನು ಈ ಕೋರ್ಸಿಗೆ ಬರ್ಬೇಕಾದ್ರೆ ಬುತ್ತಿ ತಗೊಂಡು ಬರಬೇಕು.
ಹಾಂ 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 ಹಾಂ
ಬೆಳಗ್ಗೆ ಒಂದು 2-3 ಸೆಷನ್ ಥಿಯರಿ ಇರ್ತದೆ.
ಹಾಂ.
ಅಂದರೆ ಒಂದು 2 ಸೆಷನ್ ಥಿಯರಿ ಇದ್ರೆ ಒಂದು 4 ಗಂಟೆದ ಪ್ರಾಕ್ಟಿಕಲ್ ತರಬೇತಿ ಇರ್ತದೆ. ಇನ್ನು ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ ಕೊಡ್ತೇವೆ ನಮಗೆ. So more of a practical.
Okay okay okay. ಖಾಲಿ ಥಿಯರಿ ಮಾತ್ರ ಅಲ್ಲ, ಪ್ರಾಕ್ಟಿಕಲ್.
ಥಿಯರಿ ಮಾತ್ರ ಅಲ್ಲ, ಥಿಯರಿ ಎಲ್ಲರಿಗೆ ಗೊತ್ತು.
ಹೌದು, ಪ್ರಾಕ್ಟಿಕಲ್ ಬೇಕು.
ಆ್ಯಕ್ಚುಲಿ ನಮಗೆ ಇಲ್ಲಿ ಬೇಕಾಗಿರೋದು ಪ್ರಾಕ್ಟಿಕಲ್ ಬೇಕು ಅಲ್ವಾ?
ಓಕೆ.
ಹಾಗೆ ಅವರಿಗೆ ಆ ಅಷ್ಟು ಗಂಟೆಗಳ ಕಾಲ ನಾವು ತರಬೇತಿ ಕೊಡ್ತೇವೆ.
ಹ್ಞೂ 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 ಹ್ಞೂ
ಎಂತ ಕೊಡ್ತೇವೆ, ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ ಕೊಡ್ತೇವೆ. ಬೇರೆ ಬೇರೆ ಕಾಂಪೊನೆಂಟಲ್ಲಿ ನಾವು ಸಿಲೆಬಸ್ ಮಾಡಿದೆ ಹೇಳಿದಲ್ಲ ನಾನು, ಬೇರೆ ಬೇರೆ ಕಾಂಪೊನೆಂಟಲ್ಲಿ ಕೊಡ್ತೇವೆ. ಮತ್ತು ಅಟ್ ಲಾಸ್ಟ್ ಇವರಿಗೆ ರಿಟನ್ ಎಕ್ಸಾಮ್ ಇರ್ತದೆ, ಮತ್ತು ವೈವಾ ಇರ್ತದೆ, ಪ್ರಾಕ್ಟಿಕಲ್ಸ್ ಮಾಡಿ ತೋರಿಸ್ಲಿಕ್ಕೆ ಸೆಷನ್ ಇರ್ತದೆ.
ಹ್ಞೂ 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 ಹ್ಞೂ.
ಇದೆಲ್ಲ ಆದ ನಂತರ ನಾವೇನು ಮಾಡ್ತೇವೆ, ಸರ್ಟಿಫಿಕೇಟ್ ಕೋರ್ಸನ್ನು, ಸರ್ಟಿಫಿಕೇಟನ್ನು ಕೊಡ್ತೇವೆ.
ಓಕೆ, ಕೊಡ್ತೀವಿ.
ಇದನ್ನು ಹೇಗೆ ನಾವು ಎಂತ ಡಿಸೈನ್ ಮಾಡಿದ್ದೇವೆ ಅಂತ ಹೇಳಿದರೆ, ಇದು ಫಸ್ಟ್ ಬ್ಯಾಚಿಗೆ ನವೆಂಬರಲ್ಲಿ ಸ್ಟಾರ್ಟ್ ಆಗ್ತದೆ.
ಹ್ಞೂ ಹ್ಞೂ. ಓಕೆ, ನವೆಂಬರ್ ಯಾವ?
ಥರ್ಡ್ಗೆ ಸ್ಟಾರ್ಟ್ ಆಗಿ ಡಿಸೆಂಬರ್ 3ಗೆ ಅಥವಾ 3ಗೆ ಮುಗೀತದೆ, 4ಗೆ ಅವ್ರಿಗೆ ಎಕ್ಸಾಮ್ ಇರ್ತದೆ.
ಓಕೆ. ಓಕೆ.
ಆ ಒಂದು month break actually.
ಹಾಂ ಹಾಂ.
So again second batch will start in January ಅಂತ.
ಓಕೆ.
ಅಂದರೆ ಹೀಗೆ ನಾವು 7 ಬ್ಯಾಚನ್ನು ಪ್ಲ್ಯಾನ್ ಮಾಡಿದ್ದೇವೆ.
ಮಾಡ್ತಾ ಇದ್ದೀರಿ.
ಅದರಲ್ಲಿ 4 ಬ್ಯಾಚ್ ನಾನ್ ರೆಸಿಡೆನ್ಷಿಯಲ್, ಅಂದರೆ ದಿನ ಬಂದು ಹೋಗುವವರಿಗೆ.
ಓಕೆ. ಹೋಗುವವರಿಗೆ.
ಇನ್ನು 2 ಬ್ಯಾಚ್ ರೆಸಿಡೆನ್ಷಿಯಲ್, ಅಂದರೆ ಬೇರೆ ಬೇರೆ ಕಡೆಯಿಂದ, ಈಗ ನಮ್ಮ ಮಂಗಳೂರಿನ ಸುತ್ತಮುತ್ತಲಿರ್ಬೋದು ಅಥವಾ ಕರ್ನಾಟಕದ ಬೇರೆ ರಾಜ್ಯಗಳಿಂದ ಬರ್ಬೋದು, ಅಂಥವರಿಗೆ ರೆಸಿಡೆನ್ಷಿಯಲ್ ಕೋರ್ಸ್ ಇದೆ.
ಹ್ಞೂ. ಬಂದು. ಓಕೆ. ಜಗಳ. ಓಕೆ. ಹ್ಞೂ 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 ಹ್ಞೂ.
ಮತ್ತು ಇನ್ನೊಂದು ಸ್ಪೆಷಲ್ ಕೋರ್ಸ್ ಇದೆ ಏನಂತ ಹೇಳಿದರೆ ಸಂಡೇ ಕ್ಲಾಸಸ್.
ಓಕೆ.
ಅದು 26 ಸಂಡೆಗಳ ಕಾಲ ನಡೀತದೆ. ಅದು ಫೆಬ್ರವರಿಯಲ್ಲಿ ಸ್ಟಾರ್ಟ್ ಆಗ್ತದೆ.
ನಡೆಯುತ್ತೆ.
ಅದು ಯಾರಿಗೆ ಅಂದರೆ, ಯಾರು ವರ್ಕಿಂಗ್ ಪ್ರೊಫೆಷನಲ್ಸ್ ಇರ್ತಾರಲ್ಲ ಅವರಿಗೆ ದಿನ ಬರ್ಲಿಕ್ಕೆ ಆಗೋದಿಲ್ಲ, ಮನೆ ಅಂದರೆ ಕೆಲಸ ಇರ್ತದೆ, ಆಫೀಸ್ಗೆ ಹೋಗ್ತಾರೆ, some of the commitments, people are busy.
ಹಾಂ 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 ಹಾಂ. ಓಕೆ. ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ಅವರಿಗೋಸ್ಕರ ಮಾತ್ರ 26 ಸಂಡೇ ಕೋರ್ಸಸನ್ನು ಮಾಡಿದ್ದೇವೆ.
ಹ್ಞೂ
ಅದಕ್ಕೇನು ಜನ ಬರೋದು, ಅದಕ್ಕೇನು ರೆಸ್ಪಾನ್ಸ್ ಬಂದಿದೆ ನನಗೆ, ಆಲ್ರೆಡಿ ಬರ್ತಾ ಇದ್ದಾರೆ.
ಹ್ಞೂ. ಬಂದಿದೆ. ಓಕೆ. ಹ್ಞೂ ಹ್ಞೂ.
Sunday we will join to Sunday classes ಅಂತ.
okay ಓಕೆ.
ಇದು ಕನ್ನಡ ಮತ್ತು ಇಂಗ್ಲೀಷಲ್ಲಿ ಇರ್ತದೆ.
ಹ್ಞೂ ಹ್ಞೂ.
ಅಂದರೆ ಎರಡು ಲ್ಯಾಂಗ್ವೇಜನ್ನು ನಾವು ಯೂಸ್ ಮಾಡಿ ಮಾಡ್ತೇವೆ.
ಹ್ಮ್ ಹ್ಮ್.
ಸೊ ಇದು ಇಷ್ಟು ಕೋರ್ಸಿನ ಡಿಸೈನ್.
ಓಕೆ. ಈಗ ನಾನು ಇವಾಗ ನಾರ್ಮಲಿ ಡಿಗ್ರಿ ಜಾಯ್ನ್ ಆಗಬೇಕು ಅಂತಂದರೆ PU certificate ಬೇಕಾಗುತ್ತೆ.
ಬೇಕಾ?
PU ಆದರೆ 10th ಇದು ಬೇಕು. ಹಾಗೆಯೇ ಇದಕ್ಕೆ ಯಾವ ರೀತಿಯಾದಂತಹ ಏನಾದರೂ ಸ್ಪೆಷಲಿ ಆಗಿರುವಂಥ 10th ಇದು ಅಥವಾ PUC ಅಥವಾ ಏನಾದರೂ ಮಾರ್ಕ್ಸ್ ಕಾರ್ಡ್ಸ್ ಏನಾದರೂ ಬೇಕಾಗುತ್ತಾ?
ಹಾಂ, ಬೇಕು ಬೇಕು. ಆ್ಯಕ್ಚುಲಿ ಇದು ಕ್ರೈಟೀರಿಯಾ ಉಂಟು.
ಓಕೆ. ಹಾಂ.
18 ಇಯರ್ಸ್ ಆಫ್ ಏಜ್, ಅಂದರೆ ಅವ್ರಿಗೆ 18ರ ಮೇಲ್ಪಟ್ಟವರಾಗಿರಬೇಕು, ಒಂದು ಕನಿಷ್ಠ 10ನೇ ಕ್ಲಾಸಲ್ಲಿ ಇರಬೇಕು.
ಹ್ಮ್ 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 ಹ್ಮ್.
ಅಂದರೆ ಪಾಸ್ ಫೇಲ್ ಆದರೂ ತೊಂದರೆ ಇಲ್ಲ, 10th ಆಗಿ ಮುಗಿಸ್ಬೇಕು.
ತೊಂದರೆ ಇಲ್ಲ, ಬಟ್ 10th ಆದರೂ ಮುಗಿಸಿರ್ಬೇಕು ಅಂತ.
ಯಾಕಂದರೆ ಅವ್ರಿಗೆ ಓದು ಬರಲಿಕ್ಕೆ ಬರಬೇಕು, ಬೇಸಿಕ್ ನಾಲೆಜ್ ಬರಬೇಕು ಅವರಿಗೆ.
ಬೇಸಿಕ್ ನಾಲೆಜ್ ಬೇಕು. ಓಕೆ ಓಕೆ Okay okay.
ಮತ್ತು ಎನಿಬಡಿ ಯಾರು ಬೇಕಾದರೆ ಬರ್ಬೋದು, it's open to all.
hmm.
ಅಂಥವರೇ ಇಂಥವರೇ ಅಂತಿಲ್ಲ, ಇಲ್ಲ ಇಲ್ಲ, it is ಯಾರು ಬೇಕಾದರೂ ಬರ್ಬೋದು, ಇಂಟ್ರೆಸ್ಟೆಡ್.
ಅಲ್ಲ, ಯಾರು ಬೇಕಾದರೂ. ಓಕೆ, ಇಂಟ್ರೆಸ್ಟೆಡ್ ಇದ್ರೆ ಅಂತ. ಮ್ಯಾಮ್, ಈಗ ನಮ್ಮಲ್ಲಿ ಜೆರೆಂಟಾಲಜಿ ಅಂತ ಒಂದು ಕೋರ್ಸ್ ಇತ್ತು, ಅದಕ್ಕೂ ಇದಕ್ಕೂ ಏನಾದರೂ ವ್ಯತ್ಯಾಸ ಇದೆಯಾ ಅಂತ?
ಜೆರಂಟಾಲಜಿ ಅಂದರೆ it's a broader umbrella, ಅಂದರೆ ಒಂದು ದೊಡ್ಡ ಅಂಬ್ರೆಲ್ಲ ಇದ್ದರೆ ಅಂಬ್ರೆಲ್ಲ ಇದ್ದಂಗೆ, ಅದರಲ್ಲಿ ಬೇರೆ ಬೇರೆ ಕಾಂಪೊನೆಂಟ್ಸ್ ಬರ್ತದೆ.
okay. ದೊಡ್ಡ. Okay.
Okay, gerontology is a multi disciplinary study relating to ageing, related to ageing ಅಂತ ಹೇಳ್ಬೋದು.
hmm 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 ಹ್ಮ್ ಹ್ಮ್
ಇದರಲ್ಲಿ ಅವರ ಬಯಾಲಜಿಕಲ್ ಆಸ್ಪೆಕ್ಟ್ ಆಗಿರ್ಬೋದು, ಸೈಕಲಾಜಿಕಲ್ ಆಸ್ಪೆಕ್ಟ್ ಆಗಿರ್ಬೋದು, ಕಲ್ಚರಲ್ ಇರ್ಬೋದು, ಸೋಷಿಯಲ್ ಇರ್ಬೋದು, ಅಥವಾ ಪಾಲಿಸಿ ಮೇಕಿಂಗ್ ಆ್ಯಂಡ್ ಪ್ರೋಗ್ರಾಮ್ ಇರ್ಬೋದು, ಅಥವಾ ಅಡ್ವೊಕಸಿ ಇರೋದೆಲ್ಲ, ಇದೆಲ್ಲ ಸೇರಿ ಆಗೋದೇನು ಜೆರಂಟಾಲಜಿ.
ಹ್ಮ್ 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 ಹ್ಮ್. ಓಕೆ. ಹಾಂ. ಹ್ಮ್ ಹ್ಮ್. ಓಕೆ.
ಇದಕ್ಕೆಲ್ಲ ಜೆರಂಟಾಲಜಿ ಅಂತ
ಹ್ಮ್ ಹ್ಮ್.
ಹೇಳ್ತಾರೆ.
Okay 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 okay.
okay, ಮತ್ತು ಇದು ನೀವು ಇನ್ನೊಂದೇನು ಕೇಳಿದರೆ
ಈ ಕೋರ್ಸ್ಗೆ ಮತ್ತು ಅದಕ್ಕೇನು ವ್ಯತ್ಯಾಸ?
ಹಾಂ, ಅದೇ ನಾನು ಹೇಳಿದಲ್ಲ, it's the big umbrella ಅಂತ.
umbrella.
ನಾವೆಂತ ಮಾಡಿದ್ದೇವೆ ಹೇಳಿದರೆ, ಇದು ಈ ಕೋರ್ಸ್ ಇದೆಲ್ಲ, ಇದೇನು ಹೊಸದೇನಲ್ಲ, ಬೇರೆ ಬೇರೆ ಯೂನಿವರ್ಸಿಟಿಯಲ್ಲಿ ಬೇರೆ ಬೇರೆ ಥರ ಮಾಡಿದ್ದಾರೆ.
ಹಾಂ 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 ಹಾಂ.
ಆ್ಯಕ್ಚುಲಿ ಇದು 2 ದಿನದಿಂದ ಸ್ಟಾರ್ಟ್ ಆಗಿ 12 ತಿಂಗಳ ತನಕ ಕೋರ್ಸ್ ಸಹ ಉಂಟು.
ಓಕೆ ಓಕೆ.
ಇದು ನರ್ಸಿಂಗ್ ಏಡ್ ಅಲ್ಲ, ಇದು ANM course ಅಲ್ಲ, ಅಥವಾ ಆಕ್ಸಿಲರಿ ನರ್ಸಿಂಗ್ ಕೋರ್ಸ್ ಅಲ್ಲ, ಜನರಲ್ ನರ್ಸಿಂಗ್ ಕೋರ್ಸ್.
ಹಾಂ. ಹ್ಮ್ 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 ಹ್ಮ್.
ಇದು ನಮಗೆ ನರ್ಸಿಂಗ್ ಅಂತ ನಾವು ಟರ್ಮಿನಾಲಜಿ ಯೂಸೇ ಮಾಡೋದಿಲ್ಲ, ಯಾಕಂದರೆ it is a big terminology.
okay Okay.
ನಾವು ಏನಾದರೂ ಯೂಸ್ ಮಾಡೋದಾದರೆ ಆರೈಕೆ ಅಂತ ಮಾತ್ರ ಯೂಸ್ ಮಾಡ್ಬೋದು.
ಮಾತ್ರ ಯೂಸ್ ಮಾಡ್ತೀವಿ. ಓಕೆ.
ಓಕೆ, ನಾವೆಂತ ಮಾಡಿದ್ದೇವೆ ಅಂತ ಹೇಳಿದರೆ, ಈ ಜೆರಂಟಾಲಜಿ ಎಲ್ಲ ಕಾಂಪೊನೆಂಟ್ಸನ್ನು ತೆಗೆದುಕೊಂಡು, ಸೋಷಿಯಲ್ ಆಗಿರ್ಬೋದು, ಅವರ ಬಯಾಲಜಿಕಲ್ ಸೆಕ್ಟರ್ ಆಗಿರ್ಬೋದು, ಅಥವಾ ಸೈಕಲಾಜಿಕಲ್ ಫ್ಯಾಕ್ಟರ್ ಆಗಿರ್ಬೋದು, ಅಥವಾ ಥೆರಪೀಸ್ ಆಗಿರ್ಬೋದು, ಅದನ್ನೆಲ್ಲ ಒಟ್ಟುಗೂಡಿಸಿ ಅಲ್ಲಿ ಎಲ್ಲಿಂದ ಹೆಕ್ಕಿ, ಎಲ್ಲ ಕಡೆಯಿಂದ ಹೆಕ್ಕಿ ಏನು ಬೇಕು, ಈಗ ಪ್ರಸ್ತುತ ಏನು ಬೇಕು, ನಮಗೆ ಏನು ಕಾಣ್ತಾ ಇಲ್ಲ, ನಮಗೆ ಏನು ಆಶೆ ಮಾಡ್ತಾ ಇದ್ದೇವೆ, ಯಾರು ಯಾರು ನಮ್ಮನ್ನು ಹೈಯರ್ ಮಾಡ್ತಾರೆ ಅಥವಾ ಯಾರು ನಾವು ನಮ್ಮಿಂದ ಇದು ಕೇರ್ ತಗೊಳ್ತಾರೆ, ಅವರಿಗೆ ಏನು ಬೇಕು ಅದರ ಮೇಲೆ ಮಾತ್ರ ಫೋಕಸ್ ಮಾಡಿ ನಾವು ಇದನ್ನು ಎಂತ ಮಾಡಿದ್ದೇವೆ, ಡಿಸೈನ್ ಮಾಡಿದ್ದೇವೆ.
ಹ್ಮ್ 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 ಹ್ಮ್. ಎಕ್ಕಿ. ಹಾಂ. ಓಕೆ. ಹ್ಮ್ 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 ಹ್ಮ್. ಡಿಸೈನ್ ಮಾಡಿಲ್ಲ. ಓಕೆ ಓಕೆ ಮ್ಯಾಮ್, ಈಗ ಇದರಲ್ಲಿ ನೀವು ಫಸ್ಟ್ ಇದನ್ನು ಈ ರೀತಿ ಒಂದು ಕೋರ್ಸ್ ಇದೆ ಅಥವಾ ಈ ರೀತಿ ಪ್ಲ್ಯಾನ್ ಇದೆ ಅಂತ ತೋರಿಸಿದಾಗ ಜನರ ರಿಯಾಕ್ಷನ್ ಹೇಗಿತ್ತು? ಹಾಗೇನೆ ನಾವೀಗ ಉದ್ಯೋಗದಾಗಲೇ ಮಾತಾಡ್ತಿದ್ದಂಗೆ ಇದ್ರದ್ದು ಉದ್ಯೋಗ ಸೃಷ್ಟಿ ಹೇಗಾಗುತ್ತೆ ಅಂತೆಲ್ಲ.
ಈ ಕೋರ್ಸ್ ನಮ್ಮ ಕಲ್ಪನೆಗೆ ಬಂದ ತಕ್ಷಣ ನಾವು ಅಪ್ರೋಚ್ ಮಾಡಿದ್ದು Saint Aloysius deemed to be ಯೂನಿವರ್ಸಿಟಿಯಿಂದ.
ಹ್ಮ್. okay okay.
ಅಲ್ಲಿ ಒಬ್ಬರು ನಮ್ಮ ಫ್ರೆಂಡ್ ಇದ್ದಾರೆ, ಡಾಕ್ಟರ್ ದಿನೇಶ್ ನಾಯಕ್ ಅಂತ.
ಹ್ಮ್. ಓಕೆ.
ಅವರಿಗೆ ಈ ಪರಿಕಲ್ಪನೆಯನ್ನು ಕೊಟ್ಟರೆ.
Complete picture.
ಅವರು ಸೀದಾ ನಮ್ಮನ್ನು ತಕೊಂಡೋಗಿ ಕೂರಿಸಿದ್ದು Mister Alvin D'Sa, registrar, ex registrar, ಈಗ ಇಲ್ಲ ಅವರು, ಮೊನ್ನೆ ಸೆಪ್ಟೆಂಬರ್ ರಿಟೈರ್ಡ್ ಆದರು.
ಹ್ಮ್ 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 ಹ್ಮ್. ಓಕೆ.
ಅವ್ರ ಹತ್ರ ಅವರು ಕೇಳಿ ಹೇಳಿದರು, ಭಾರಿ ಅದ್ಭುತ, ಚೆನ್ನಾಗಿದೆ, ಇದೇ ಒಂದು ಇಂಥ ಒಂದು ಕೋರ್ಸ್ ಬೇಕು.
ಹಾಂ.
ಕೋರ್ಸಸ್ ಇದೆ, ಆದರೆ ವೆರಿ ಲೆಂತಿ ಕೋರ್ಸಸ್.
ಹ್ಮ್ ಹ್ಮ್.
ಇದನ್ನು ನೀವು ಕಂಟಿನ್ಯೂಸಿವ್ ಆಗಿ ಇಷ್ಟು ಟೆಕ್ನಿಕಲ್ ಆಗಿ ಮಾಡ್ತಾ ಇದ್ದೀರಾ ಅಂತ ಹೇಳಿದರೆ ಇದೊಂದು ಒಂದು ಕೋರ್ಸ್ ಬೇಡ, ಇವಾಗಲೇ ನಾವು VC ಅನ್ನು ಮೀಟ್ ಮಾಡುವ ಅಂತ ಹೇಳಿದರು Vice Chancellor of Saint Aloysius College Praveen Martis ಅವರು, ರೆವರೆಂಡ್ ಫಾದರ್ ಪ್ರವೀಣ್ ಮಾರ್ಟಿಸ್ ಅವರು.
ಕಡಿಮೆ ಟೈಮಲ್ಲಿ. ಹಾಂ. ಓಕೆ okay. ಹಾಂ ಹಾಂ.
ನಾವು ಅಲ್ಲಿ ಹೋಗಿ ಕೂತು ಅವ್ರು ಹೇಳಿದ ತಕ್ಷಣ ಅವ್ರು ಹೇಳಿದ್ರು, ನಿಮಗೆ ನಮ್ಮಿಂದ ಏನು ಸಪೋರ್ಟ್ ಬೇಕು, we will do it ಅಂತ.
ಹ್ಮ್. ಓಕೆ
ಇದ್ರ ಹಿಂದೆ ಬ್ಯಾಕ್ಗ್ರೌಂಡ್ ತುಂಬ ಕೆಲಸ ನಡೆದಿದೆ.
ಓಕೆ.
ನಾನು ರೆಪ್ರೆಸೆಂಟ್ ಮಾಡುವಂತಹ ಆರ್ಗನೈಸೇಷನ್ ಇದೆಲ್ಲ ಡೆವಲಪ್ಮೆಂಟ್ ಎಂತ ಎಜುಕೇಷನ್ ಸರ್ವಿಸ್, ಮಿಸ್ ಮರ್ಲಿನ್ ಮಾರ್ಟಿಸ್ನವರು, ಅವ್ರು ನನಗೆ ತುಂಬ ಸಪೋರ್ಟ್ ಮಾಡಿದರು.
ಹ್ಮ್ ಹ್ಮ್ ಹ್ಮ್.
ನೀನು ಮಾಡು, ನೀನು ಮಾಡು, ನಾವಿದ್ದೇವೆ, ನಾವು ನಿಮಗೆ ಸಪೋರ್ಟ್ ಮಾಡ್ತೇವೆ ಅಂತ ಹೇಳಿದರು.
ಓಕೆ.
ಆಯಿತಾ, ಇದೆಲ್ಲ ಬ್ಯಾಕ್ಗ್ರೌಂಡ್ ಕೆಲಸ ಆಯಿತು.
ಹ್ಮ್.
ಆಮೇಲೆ ನಾವು ಇದಕ್ಕೆ ಏನು ಮಾಡಿದ್ವಿ, MOU ಮಾಡಿಕೊಂಡ್ವಿ ಅಂತ.
ಓಕೆ.
It's between Saint Aloysius College deemed to be university ಮತ್ತು ನಮ್ಮ ಡೆವಲಪ್ಮೆಂಟ್ ಎಜುಕೇಷನ್ ಸರ್ವಿಸ್ನಿಂದ ಒಂದು ಒಪ್ಪಂದ ಮಾಡಿಕೊಂಡ್ವಿ.
hmm ಹ್ಮ್ ಹ್ಮ್ ಹ್ಮ್. ಓಕೆ.
ಅದೇ ಒಂದು ಕೋರ್ಸ್ ಕಂಡಕ್ಟ್ ಆಗಬೇಕಾದ್ರೆ ಒಂದು ಅಫಿಷಿಯಲಿ ಒಂದು ಏನಾದರೂ ಡಾಕ್ಯುಮೆಂಟ್ ಇರಬೇಕಲ್ಲ, ಹಾಗೆ ಅದರ ಜೊತೆ ಮಾಡಿಕೊಂಡ್ವಿ.
ಓಕೆ. ಮಾಡ್ಕೊಂಡು ಹೋಗಿ.
ಅದು ಒಂದಾಯ್ತಾ.
ಹ್ಮ್.
ಮತ್ತು ಇದರ ನಂತರ ನಾವು ಒಂದು ಸಮಾಲೋಚನೆ ಸಭೆಯನ್ನು ಆಯೋಜಿಸಿದ್ವಿ.
ಓಕೆ ಓಕೆ
ಯಾರು ನಮ್ಮ ಕಮ್ಯುನಿಟಿಗೆ ನಮಗೆ ಗೊತ್ತಿದ್ದವ್ರನ್ನೆಲ್ಲ ಕರೆದು, ಅಕಾಡೆಮಿಷಿಯನ್ ಆಗಿರ್ಬೋದು ಅಥವಾ ಏಜೆನ್ಸಿ ಯಾರು ಸಪ್ಲೈ ಮಾಡ್ತಾರನ್ನೋ ಹಿರಿಯ ನಾಗರಿಕನ ಅವರಾಗಿರ್ಬೋದು, ಅಥವಾ ನಮ್ಮ ವೆಲ್ವಿಷರ್ ಆಗಿರ್ಬೋದು, ಸೋಷಿಯಲ್ ಸೆಕ್ಟ್ರಲ್ಲಿ ಕೆಲಸ ಮಾಡುವವರು, ಅವರಿಂದನೂ ಬಂದ ಎಂಥ ಸ್ಪಂದನೆ ಭಾರಿ ಅದ್ಭುತವಾಗಿದೆ ಆಯಿತು.
ಓಕೆ. ಕರೆದು. ಹ್ಮ್ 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 ಹ್ಮ್. ಚೆನ್ನಾಗಿದೆ. ಹಾಂ, ಓಕೆ.
ಮತ್ತು ನಾನು ಹೇಳಿದೆ, ಇದಕ್ಕೆ ಡಿಸೈನ್ ಮಾಡಿದ್ದೆವು ಅಂತ, ನಾವು ಎಂಥ ಸಿಲೆಬಸ್ ಪ್ರಿಪೇರ್ ಮಾಡಿದ್ವಿ.
ಹಾಂ. ಓಕೆ.
ಸಿಲೆಬಸ್ ಪ್ರಿಪೇರ್ ಮಾಡಿದರೆ ಮಾತ್ರ ಸಾಲಲ್ಲ, ಇದನ್ನು ಒಂದು ಮಾಡ್ಯೂಲ್ಗೆ ತರಬೇಕು.
ಹೌದು.
ನಾವು ಅವರ ಲೆವೆಲ್ಗೆ ಹೋಗಿ ಎಂತ ಮಾಡಬೇಕು, ಟೀಚ್ ಮಾಡಬೇಕು.
ಟೀಚ್ ಮಾಡಬೇಕು.
ಅವ್ರಿಗೆ ಥಿಯರಿ ಹೇಳಿದರೆ ಭಾರಿ, ಯಾರಿಗಾದರೂ ಅಷ್ಟೇ, ಆಫ್ಟರ್ ಸರ್ಟನ್ ಪೀರಿಯಡ್ ಅದು ಥಿಯರಿ ಹೇಳಿದರೆ ಅಷ್ಟು ಎಫೆಕ್ಟಿವ್ ಆಗೋದಿಲ್ಲ.
ಹೌದು. ಹ್ಮ್
ಇದನ್ನು ಆ್ಯಕ್ಟಿವಿಟಿ ಮೂಲಕ ಹೇಗೆ ಮಾಡೋದು ಅಂತ ನಾವು ಡಿಸೈನ್ ಮಾಡಿದ್ದು.
ಹ್ಮ್
ಇದೆಲ್ಲ ಮಾಡಿ ಆದಮೇಲೆ ನಮ್ಮ ಗ್ರೂಪಲ್ಲಿ ಇದ್ದ ಒಬ್ಬರು ಹೇಳಿದರು ನನಗೆ, ಅವರಿಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ, ಜೆರಂಟಾಲಜಿ ಏನಂದರೆ ಗೊತ್ತಿಲ್ಲ, ಹಿರಿಯ ನಾಗರಿಕರಂತೂ ಗೊತ್ತು, ಆದರೆ ಅವರ ಆರೈಕೆ ಅದರ ಅವರ ಕಾನ್ಸೆಪ್ಚುಲಿ ಅವ್ರಿಗೆ ಏನು ಗೊತ್ತಿಲ್ಲ.
ಹ್ಮ್ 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 ಹ್ಮ್. ಹಾಂ ಹಾಂ
ಅವ್ರು ಹೇಳಿದ ಒಂದು ಮಾತು ನನಗೆ, ನಿಮ್ಮ ಸಿಲೆಬಸ್ ಓದಿದ ಮೇಲೆ ನನಗೆ ಅನ್ನಿಸಿದ್ದು, ನಾನು ನನ್ನ ಅಮ್ಮನನ್ನು ಸರಿಯಾಗಿ ನೋಡಿಕೊಳ್ತಾ ಇಲ್ಲ ಅಂತ.
ಹಾಂ. ಓಕೆ.
ಅಂಥ ಒಂದು ಅಭೂತಪೂರ್ವವಾದ ಪ್ರತಿಕ್ರಿಯೆ ನನಗೆ ಸಿಕ್ಕಿದೆ ಅಂತ ಹೇಳಿದರೆ ನೀವು ಯೋಚನೆ ಮಾಡಿ ಇದರ ಎಂಥ ಇಂಪಾರ್ಟೆನ್ಸ್ ಮತ್ತು ಡೆಪ್ತ್ ಮತ್ತು ಇದರ ಆಳ ಎಷ್ಟಿದೆ ಅಂತ.
ಪ್ರತಿಕ್ರಿಯೆ ಹೇಗಿದೆ, ಎಷ್ಟಿದೆ ಎಷ್ಟಿದೆ ಅಂತ. ಎಸ್.
ಇದರ ಪ್ರಯೋಜನವನ್ನು ಪಡೆದುಕೊಂಡವರು ಖಂಡಿತವಾಗಿ I will tell you 100% ಅವರಿಗೂ ಉಪಯೋಗ ಆಗ್ತದೆ, ಕಮ್ಯುನಿಟಿಗೆ ಉಪಯೋಗ ಆಗ್ತದೆ, ಮತ್ತು ಅವರ ಮನೆಯಲ್ಲೇ ತುಂಬ ಉಪಯೋಗ ಆಗ್ತದೆ.
ಹ್ಮ್. ಓಕೆ. ಹಾಂ. ಉಪಯೋಗ ಆಗ್ತದೆ. ಈಗ ಈ ಕೋರ್ಸ್ಗೆ ಸೇರಬೇಕು ಅಂದ್ರೆ ಯೂಶ್ವಲಿ ಕಾಲೇಜ್ಗೆಲ್ಲ ಫೀಸ್ ಅಂತ ಇರುತ್ತೆ. ಇದಕ್ಕೇನಾದರೂ ಆ ಥರದ್ದು ಇದೆಯಾ, ರಿಜಿಸ್ಟ್ರೇಷನ್ ಫೀಸ್ ಅಥವಾ ಏನಾದರೂ?
ಅದಕ್ಕೆ ಉಂಟು ಮೇಡಮ್.
ಹ್ಮ್.
ಆ್ಯಕ್ಚುಲಿ ಸೆಂಟ್ ಅಲೋಷಿಯಸ್ ಅವರು ನಮ್ಮಿಂದ ಏನೂ ತಗೊಳ್ತಾ ಇಲ್ಲ.
Okay.
Actually because we are first, ನಾವು ಏನು ಪ್ರೋಗ್ರಾಮ್ ಮಾಡ್ತಿದ್ದೇವಲ್ಲ, ಯಾರು ತುಂಬ ಆರ್ಥಿಕವಾಗಿ ಹಿಂದುಳಿದಿರ್ತಾರಲ್ಲ ಅವರಿಗೆ ಒಂದು ನಾವು ಸ್ಪಾನ್ಸರನ್ನು ಹುಡುಕಿ ಪ್ರೋಗ್ರಾಮನ್ನು ಮಾಡ್ತಾ ಇದ್ದೇವೆ.
ಹ್ಮ್ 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 ಹ್ಮ್. ಓಕೆ.
ಯಾರಿಗೆ ಫೀಸ್ ಕಟ್ಟಲಿಕ್ಕೆ ಆಗ್ತದೆ ನೋಡಿ ಅವರಿಂದ ಫೀಸ್ ತಗೊಳ್ತಾ ಇದ್ದೇವೆ, ಯಾರಿಗೆ ಆಗುದಿಲ್ಲ ನೋಡಿ ಸ್ಪಾನ್ಸರ್ ಮಾಡ್ತೇವೆ.
ಹ್ಮ್. ಓಕೆ.
ಆದರೆ ನಮಗೆ ಸರ್ಟನ್ ಅಮೌಂಟ್ ಕಟ್ಟಲಿಕ್ಕುಂಟು ಎಲ್ಲಿ ಸೆಂಟ್ ಅಲೋಷಿಯಸ್ ಕಾಲೇಜಿಗೆ.
ಹ್ಮ್ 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 ಹ್ಮ್
ಅದು ಏನಂತ ಹೇಳಿದರೆ ಅದು ಅವರ ID ಕಾರ್ಡ್ಗೆ ಆಗಿರ್ಬೋದು, ರಿಜಿಸ್ಟ್ರೇಷನ್ಗೆ ಆಗಿರ್ಬೋದು, examination ಫೀಸ್ಗೆ ಆಗಿರ್ಬೋದು, ಅದು ಸರ್ಟನ್ ಅಮೌಂಟ್ ಕಟ್ಟಲಿಕ್ಕುಂಟು.
ಹ್ಮ್ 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 ಹ್ಮ್. Okay okay okay
ಉಳಿದದೆಲ್ಲ ಹೀಗೆ ಫಂಡ್ ರೇಸ್ ಮಾಡಿ ನಾವು ಫಸ್ಟ್ ಲಾಂಚ್ ಮಾಡ್ತಾ ಇರೋದು ಈ ಹಾಗೆ ಈ ಒಂದು ಇದರಿಂದ.
okay okay okay. ಇದ್ರದ್ದು ಉದ್ಯೋಗಾವಕಾಶ ಹೇಗೆ ಮ್ಯಾಮ್ ಈಗ?
ಈಗ ಇದಕ್ಕೆ ಹೇಳಬೇಕಾದಂತ ಹೇಳಿದ್ರೆ, ಈಗ ನಾವು ಶಾಲೆಯಲ್ಲಿ ಎಂತ ಮಕ್ಕಳಿಗೆ ಕಲಿಸ್ತೇವೆ, ಒಂದು ಸರ್ಟಿಫಿಕೇಟ್ ಕೊಟ್ಟು ಕಳಿಸ್ತೇವೆ.
ಹೌದು ಹೌದು.
The market is very wide open.
ಹ್ಮ್.
ಯಾಕೆಂದರೆ Mangaluru is a hub of elderly people.
ಹೌದು.
ನೀವು ನೋಡ್ಬೋದು, ಮಂಗಳೂರಲ್ಲಿ ನೋಡಿದ್ರು ಒಂದು ವಿಸಿನಿಟಿಯಲ್ಲಿ ಒಂದು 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 2 ಕಿಲೋಮೀಟರ್ ದೂರದಲ್ಲಿ 4 ಸೀನಿಯರ್ ಸಿಟಿಸನ್ಸ್ ಹೋಮ್ ಸಿಗ್ತದೆ ನಿಮಗೆ.
ಹ್ಮ್ ಹ್ಮ್ ಹ್ಮ್
ಓಕೆ, ಒಂದು ಡೆಸ್ಟಿಟ್ಯೂಟ್ ಹೋಮ್ ಸಿಗ್ಬೋದು, ಅಸಿಸ್ಟೆಡ್ ಫೆಸಿಲಿಟಿ ಪಾಶ್ ಆದಂಥ ಒಂದು ಸೀನಿಯರ್ ಹೋಮ್ ಸಿಗ್ಬೋದು, ಅಥವಾ ಮಾಡ್ರೇಟ್ ಆಗಿರುವಂಥ ಒಂದು ಇದು ಸಿಗ್ಬೋದು.
ಹ್ಮ್ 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 ಹ್ಮ್
ಮತ್ತು ಏನಾಗ್ತಿದೆ ಅಂದರೆ ಇಲ್ಲಿ ಮಂಗಳೂರಿನಲ್ಲಿ 80 ವರ್ಷಕ್ಕಿಂತ ಹೆಚ್ಚು ಮೇಲ್ಪಟ್ಟ ವಯಸ್ಕರಿದ್ದಾರಲ್ಲ, ಅವರು ಇಲ್ಲಿ ಬಂದು ಎಂತ ಮಂಗಳೂರಲ್ಲೇ ಬಂದು ವಾಸ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಓಕೆ, ಇದ್ದಾರೆ, ಅವರು ತಮ್ಮ ಮನೆಗಳಲ್ಲಿ ಏಕಾಂಗಿಯಾಗಿ ವಾಸ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಮತ್ತು ಮಂಗಳೂರನ್ನು ಬಿಟ್ಟು ಬೇರೆ ದೇಶಕ್ಕೆ ಹೋದವರು ಮೂಲ ನಿವಾಸಿಗಳು ಅಂತ ಹೇಳ್ತಾ ಏನು ಹೇಳ್ತಾರೆ, ಅವರು ವಾಪಸ್ಸು ಮರಳಿ ತಮ್ಮ ಗೂಡಿಗೆ ಬರ್ತಾ ಇದ್ದಾರೆ.
ಹ್ಮ್. ಹೌದು. ಬರ್ತಾರೆ.
ಯಾಕಂದರೆ ಇಲ್ಲಿರುವ ಮೂಲ ಸೌಕರ್ಯ ಆಗಿರ್ಬೋದು, ಅವರ ಫುಡ್ ಹ್ಯಾಬಿಟ್ಸ್ ಆಗಿರ್ಬೋದು, ಮತ್ತು ಅಟ್ಮಾಸ್ಫಿಯರ್ ಆಗಿರ್ಬೋದು, ಹವಾಮಾನ ಆಗಿರ್ಬೋದು, ಮಂಗಳೂರು ಎಲ್ಲದಕ್ಕೂ ಒಂದು ಪ್ರಶಸ್ತ ಸ್ಥಾನ.
ಹ್ಮ್ ಹ್ಮ್. ಇದೆ. ಓಕೆ.
ಸೊ ಇಲ್ಲಿ ಏನಾಗ್ತಾ ಇದೆ ಅಂದರೆ ಹಿರಿಯ ನಾಗರಿಕ ಮನೆಗಳು ಹೆಚ್ಚು, ಮನೆಗಳಿಗೆ ಮತ್ತು ಏಜೆನ್ಸ್ಗಳು ಹೆಚ್ಚು, ಯಾರು ಆರೈಕೆದಾರರನ್ನಾಗಿ ಸಪ್ಲೈ ಮಾಡ್ತಾ ಇದ್ದಾರೆ ನೋಡಿ, ಅಂಥ ಒಂದು ಏಜೆನ್ಸಿಗಳು ತುಂಬ ಇವೆ.
ಹ್ಮ್ ಹ್ಮ್ ಹ್ಮ್. ಹಾಂ, ಮಾಡ್ತಾರೆ. ಓಕೆ Okay.
Okay, so there is ample of opportunity. ಅವರು ಹಾಸ್ಪಿಟಲಲ್ಲಿ ಕೆಲಸ ಮಾಡ್ಬೋದು, ಅಥವಾ ಅಸಿಸ್ಟೆಡ್ ಇದು ಹಿರಿಯ ನಾಗರಿಕರ ಮನೆಗಳಲ್ಲಿ ಕೆಲಸ ಮಾಡ್ಬೋದು, ಅಥವಾ ಮತ್ತು ಇಂಡಿವಿಜುವಲ್ ಮನೆಗಳಿಗೆ ಸೇವೆ ಕೊಡ್ಬೋದು, ಅಕ್ಕಪಕ್ಕದವರಿಗೆ ಸೇವೆ ಕೊಡ್ಬೋದು, ಮನೆಯವರಿಗೆ ಸೇವೆ ಕೊಡ್ಬೋದು, ಅಥವಾ ಇದನ್ನು ಒಂದು ಎಂಟರ್ಪ್ರಿನರ್ಶಿಪ್ ಅಂದರೆ ಒಂದು ಬಿಸ್ನೆಸ್ ಆಗಿ ಸಹ ಅವ್ರು ಏನು ಮಾಡ್ಬೋದು.
ಹ್ಮ್ ಹ್ಮ್. ಕೊಡ್ಬೋದು ಕೊಡ್ಬೋದು. ಹ್ಮ್. ಅವ್ರಿಗೆ ಮಾಡ್ಬೋದು.
ಅಥವಾ ಈ ಸರ್ಟಿಫಿಕೇಟ್ ಇಟ್ಕೊಂಡು you can go abroad also.
Okay.
ಅಂದರೆ ಅಂಥ ಆಪರ್ಚುನಿಟಿಗಳು ತುಂಬ ಇದೆ.
ತುಂಬ ಇದೆ.
ಈ ಕೋರ್ಸ್ನಲ್ಲಿ ಒಂದು ಏನಿದೆ, ಎಂಪ್ಲಾಯ್ಮೆಂಟ್ ಇದೆ, ಒಂದು ಸೋಷಿಯಲ್ ಕನ್ಸರ್ನ್ ಇದೆ, ಓಕೆ, ಇನ್ನೊಂದು ಸಂಬಳ ಇದೆ, ಮತ್ತು ಇನ್ನೊಂದು ನಾಲೆಜ್ ಇದೆ.
ಹ್ಮ್ ಹ್ಮ್. ಓಕೆ ಹ್ಮ್.
ಎಲ್ಲ ಯಾವುದ್ರಲ್ಲಿ ಸಿಗ್ತದೆ ಇರುವಂಥ ಒಂದು ಕೋರ್ಸ್ ಇದು.
ಇರೋ ಕೋರ್ಸ್. ಓಕೆ. ಮುಂದಿನ ಒಂದು 10 ವರ್ಷಗಳಲ್ಲಿ ನೋಡಿದ್ರೆ ಈ ಕೋರ್ಸ್ ಆಗಿರ್ಬೋದು, ಈ ಒಂದು ಯೋಜನೆ ಎಲ್ಲಿವರೆಗೂ ತಲುಪಿರ್ಬೋದು ಅಂತ ಅನ್ಸುತ್ತೆ?
ನಾನು ಹೇಳೋದಾದರೆ ಇಡೀ ನಮ್ಮ ಪ್ರಪಂಚದಲ್ಲೇ ಭಾರತವು ಅತ್ಯಂತ ಎಂತ ಹೈಲಿ ಪಾಪ್ಯುಲೇಟೆಡ್ ಕಂಟ್ರಿ ಅಂತ ಹೇಳ್ಬೋದು ಅಲ್ವಾ?
ಹೌದು ಹೌದು.
148.8%, 143.81% ಇರುವಂಥ ಒಂದು ಪಾಪ್ಯುಲೇಷನ್ ಇರುವಂಥ ಕಂಟ್ರಿ ನಮ್ಮ ಭಾರತ.
ಹ್ಮ್. ಹಾಂ. ಓಕೆ.
ಇದರಲ್ಲಿ ವಿಂಗಡಣೆ ಮಾಡುವುದಾದರೆ ಒಂದು 25% ಜನರಿದ್ದಾರಲ್ಲ ಅವರು ಮಕ್ಕಳು.
ಹ್ಮ್ ಹ್ಮ್
ಒಂದು 64.06% ಇದ್ದಾರಲ್ಲ, ಅವರು 15 ವರ್ಷದಿಂದ 64 ವರ್ಷ ಒಳಗಿನವರು.
ಓಕೆ.
ಇನ್ನು ಉಳಿದ 7% ಇದ್ದಾರಲ್ಲ, ಈಗ ಪ್ರಸ್ತುತ ಅವರು ಹಿರಿಯ ನಾಗರಿಕರು.
ಹ್ಮ್ ಹ್ಮ್ ಓಕೆ.
ಒಂದು ಇದು ಪ್ರಾಜೆಕ್ಷನ್ ಏನು ಹೇಳ್ತದೆ ಅಂತ ಹೇಳಿದರೆ, 2023ರಲ್ಲಿ ಏನು ನಾವು ನೋಡಿದಾಗ ಇಂಡಿಯಾದಲ್ಲಿ ಹೈಯೆಸ್ಟ್ ಪಾಪ್ಯುಲೇಷನ್ ಇರೋದು ಯಂಗರ್ ಜನ್ರೇಷನ್ ಅಲ್ವಾ?
ಹ್ಮ್ ಹ್ಮ್ ಓಕೆ.
ಅವ್ರು ಏನಾಗ್ತಾ ಇದ್ದಾರೆ, ಸ್ಲೋಲಿ ಸ್ಲೋಲಿಯಾಗಿ ಏನಾಗ್ತಾ ಇದ್ದಾರೆ, ದಾಪು ಕಾಲು ಹಾಕುತ್ತಾ ಹೋಗ್ತಾ ಇದ್ದಾರೆ.
ಹೋಗ್ತಾ ಇದ್ದಾರೆ.
ಅಂದರೆ ಅವರ ವಯಸ್ಸು ಏನಾಗ್ತಾ ಇದೆ, ಹೆಚ್ಚಾಗ್ತಾ ಇದೆ.
ಹೌದು, ಹೆಚ್ಚಾಗ್ತದೆ.
ಅಂದರೆ 2023ರಲ್ಲಿ ನಾವು ಸ್ಟಡಿ ಮಾಡಿದ ಪ್ರಕಾರ ಏನು ಹೇಳ್ತಾ ಇದೆ ನಮ್ಮ ಜರ್ನಲ್ಸ್ ಎಲ್ಲ ಏನು ಹೇಳ್ತಾ ಇದೆ ಹೇಳಿದರೆ, 50 ಮತ್ತು 50ಕ್ಕಿಂತ ಹೆಚ್ಚಾದವರ ಸಂಖ್ಯೆಯೇ ಭಾರತದಲ್ಲಿ ಜಾಸ್ತಿ. So you can see that by the end of 2050 1 in 5 person, ಅಂದರೆ 5 ಜನರಲ್ಲಿ ಒಬ್ಬರು ಹಿರಿಯ ನಾಗರಿಕರು ಆಗಿರ್ತಾರೆ ಅಂತ.
ಆಗಿರ್ತಾರೆ. ಓ ಮೈ ಗಾಡ್. ಓಕೆ.
ಸೊ ನೀವು ಆಲೋಚನೆ ಮಾಡ್ಬೋದು ಇದು ಎಷ್ಟು ವೇಗವಾಗಿ ಬೆಳೆಯುತ್ತದೆ.
ಹೌದು.
ಇದು ಜಾಗತಿಕ, ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ಜಾಗತಿಕ ಮಟ್ಟದಲ್ಲೂ ಸಹ ಇದೊಂದು ಎಂಥ ಸಮಸ್ಯೆಯಾಗಲಿದೆ.
ಹ್ಮ್. ಹಾಗಾಗಿ
ಯಾಕೆಂದರೆ ಅಂದರೆ ಎಲ್ಲರಿಗೆ ದೀರ್ಘಾಯುಷ್ಯ ಇದೆ ಈಗ.
ಹೌದು.
ಇದನ್ನೊಂದು ಎಂತ ಹೇಳ್ಬೋದು, ದೀರ್ಘಾಯುಷ್ಯದ ಕ್ರಾಂತಿ ಅಂತ ಹೇಳ್ಬೋದು.
ಹಾಂ.
ಇದನ್ನು ಇಂಗ್ಲೀಷ್ನಲ್ಲಿ ಲಾಂಜಿವಿಟಿ ರೆವಲ್ಯೂಷನ್ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್.
ಯಾಕೆ ಈ ಲಾಂಜಿವಿಟಿ ರೆವಲ್ಯೂಷನ್ ಆಗ್ತಾ ಇದೆ ಅಂತ ಹೇಳಿದರೆ, ನಮ್ಮ ವಿಜ್ಞಾನ ಕ್ಷೇತ್ರದಲ್ಲಿ ಅವಿರತವಾಗಿ ನಡೆಯುತ್ತಿರುವಂಥ ಸಂಶೋಧನೆಗಳು ಮತ್ತು ಅದರಲ್ಲಿರುವ ನಾವೀನ್ಯತೆ.
ಓಕೆ.
ಫಾರ್ ಎಕ್ಸಾಂಪಲ್, ನೀವು ಹಿಂದೆ ತಗೊಂಡ್ರೆ ಅವರ ಎಂಥ ಆಯಸ್ಸು ಭಾರಿ ಕಡಿಮೆ ಇತ್ತು, ಒಂದು 50, 60 ವರ್ಷ, 70 ವರ್ಷ ಇತ್ತು.
ಹ್ಮ್ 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 ಹ್ಮ್
ಈಗ ಈ ಆವಿಷ್ಕಾರದಿಂದಾಗಿ ಏನಾಗ್ತಾ ಇದೆ ಅಂದರೆ ಅವರ ವಯಸ್ಸು ಒಂದು 80 ಮತ್ತು 90ಕ್ಕೆ ಹೋಗ್ತಾ ಇದೆ, ಮುಂದೆ ಹೋಗ್ತಾ.
ಹ್ಮ್. ಓಕೆ ಓಕೆ ಓಕೆ.
ಮತ್ತು ಈಗ ಜನನ ಮತ್ತು ಮರಣದ ಪ್ರಮಾಣವೂ ಸ್ವಲ್ಪ ಏನಾಗಿದೆ, ಕಡಿಮೆ ಆಗಿದೆ.
ಹ್ಮ್. ಓಕೆ.
ಆದ್ದರಿಂದ ನೀವು ಯೋಚನೆ ಮಾಡಿ ಇದರ ಅಗಾಧತೆ ಎಷ್ಟಿದೆ, ಎಷ್ಟು ಎಲ್ಲಿ ತಲುಪಬಹುದು, ಈ ಕೋರ್ಸ್ ಎಲ್ಲಿ ತಲುಪಬಹುದು, ಇದರಿಂದ ನಮ್ಮ ಮಂಗಳೂರಿನ ಜನತೆಗೆ ಆಗಲಿ ಎಷ್ಟು ಉಪಯೋಗ ಆಗ್ಬೋದು.
ಎಷ್ಟಿದೆ, ಎಲ್ಲಿ ತಲುಪ್ಬೋದು ತಲುಪ್ಬೋದು ಅಂತ. ಹೌದು. ಎಷ್ಟು ಉಪಯೋಗ ಆಗ್ಬೋದು.
ಮೇ ಬಿ ಬೇರೆ ಯೂನಿವರ್ಸಿಟಿಯವರು ಬಂದು ತಗೊಳ್ಬೋದು, ಅಥವಾ ಇಲ್ಲೇ ಒಂದು ಕೋರ್ಸ್ ಆಗಿ ಅಡಾಪ್ಟ್ ಮಾಡೋದು, ಅಥವಾ ಕರ್ನಾಟಕ ಸರ್ಕಾರ ಇದನ್ನು ಒಂದು ಇದಂತ ಒಂದು ಅಫಿಷಿಯಲ್ ಆಗಿ ಒಂದು ಕೋರ್ಸನ್ನು ಹೋಸ್ಟ್ ಮಾಡಿ, ನಮ್ಮ ಆಶಾ ಕಾರ್ಯಕರ್ತರಿದ್ದಾರೆ, ಅವರೇ ಮಕ್ಕಳಿಗೆ ಕ್ರಶ್ ಇದ್ದಂಗೆ ಹಿರಿಯರನ್ನ ನಾಗರಿಕರಿಗೊಂದು ಒಂದು ಮನೆ ಅಂತ ಮಾಡ್ಬೋದು ವಿವಿಧ ಪಂಚಾಯತಿಗಳಲ್ಲಿ.
ಹೌದು, ಮಾಡ್ಬೋದು. ಅಫಿಷಿಯಲ್ ಆಗೇನೆ ಮಾಡ್ಬೋದು. ಹೌದು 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 ಹೌದು. ಎಸ್ ಎಸ್ ಓಕೆ.
ಈ ಸ್ಕೋಪ್ ಭಾರಿ ತುಂಬ ಉಂಟು, ಅಂದರೆ ನಾವು ಲಾಂಗರ್ ರನ್ನಲ್ಲಿ ಯೋಚಿಸಿದ್ರೆ.
Yes, okay. ಈಗ ನಾವು ಕಾರ್ಯಕ್ರಮದ ಕೊನೆಯಲ್ಲಿದ್ದೇವೆ ಮ್ಯಾಮ್. ಇವಾಗ ಇಷ್ಟೆಲ್ಲ ಪ್ಲ್ಯಾನ್ ಇದೆ, ಒಂದು ಕೋರ್ಸ್ ಆಗಲಿ ಅದರ ಜಾಬ್ ಇದ್ದು ಕೂಡ ಯೋಚನೆ ಎಲ್ಲ ಮಾಡಿರುವಂತಹ ಕ್ರೆಡಿಟ್ ನಿಮಗೆ ಸಲ್ಲೇಬೇಕು. ಅದ್ಭುತವಾದಂತಹ ಒಂದು ಇದು ಕೋರ್ಸ್ ಆಗಿದೆ. ಸೊ ನಿಮ್ಮ ಬಗ್ಗೆ ಒಂದು ಚಿಕ್ಕದಾಗಿ ಚೊಕ್ಕದಾಗಿ ನಮ್ಮ ವೀಕ್ಷಕರಿಗೆ.
ನನ್ನದಾಗಿ ಹೇಳಬೇಕಂದ್ರೆ ನನ್ನ ಹೆಸರು ಈಗಾಗಲೇ ಹೇಳಿದ್ದೀರ, ಉಷಾ ಮರಿಯಾ ಪೆರೇರಾ ಅಂತ.
ಹ್ಮ್ ಹ್ಮ್
ನಾನು ನನ್ನ ಅಮ್ಮನಿಗೆ ಒಬ್ಬಳೇ ಮಗಳು.
ಹ್ಮ್.
ಸೊ ಅವರು ಹಿರಿಯ ನಾಗರಿಕರು. She is 76.
<laughs> Okay.
I am married and settled in Mangalore for about 20 years ಆಯಿತು ಈಗ ನಾನು ಬಂದು.
hmm ಹ್ಮ್ ಹ್ಮ್.
ಒಬ್ಬ ಗಂಡ ಇದ್ದಾರೆ, ಇಬ್ಬರು ಮಕ್ಕಳಿದ್ದಾರೆ.
<laughs> ಓಕೆ.
ಮತ್ತು ನಾನು throughout my career ನಾನು ಕೆಲಸ ಮಾಡಿದ್ದು, ನನಗೆ ನಾನು ಮಾಡಿದ್ದು ಇದರಲ್ಲೇ ಅಂತ ಡೆವಲಪ್ಮೆಂಟ್ ಫೀಲ್ಡಲ್ಲೇ.
ಹ್ಮ್.
ಮತ್ತು ನನಗೆ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಸಹ ಸಿಕ್ಕಿತ್ತು, ಪೋಸ್ಟ್ ಆಫೀಸಲ್ಲಿ ಸಿಗುವಂಥ ಒಂದು ಇದಿತ್ತು.
ಓ, ಹಾಂ,
ಆಗ ನನಗೆ ಅದರ ಇಂಪಾರ್ಟೆನ್ಸ್ ಗೊತ್ತಿರಲಿಲ್ಲ.
ಗೊತ್ತಿರಲಿಲ್ಲ.
ಬಟ್ ಸ್ಟಿಲ್ I chose ಎಂತ social service because it's my passion ಅಂತ.
ಹಾಂ, ಸರಿ. Yes.
ನನ್ನ ಎಜುಕೇಷನ್ ಎಲ್ಲ ಮಂಗಳೂರಲ್ಲೇ ನಡೀತು. ನಾನು ಬೇಕಾದಷ್ಟು ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಿದ್ದೇನೆ, diploma courses ಎಲ್ಲ ಮಾಡಿದ್ದೇನೆ ನಾನು.
Okay okay.
ಮತ್ತು ನನಗೆ ನನ್ನದು ಒಂದೇ principle, be good and do good ಅಂತ ಅಷ್ಟೇ.
Hmm. Do good. Okay, ಅಷ್ಟೇ.
ನನಗೆ ಆಗದಿದ್ರೂ ಸಹ ನಾನು ಬೇರೆಯವನ ಹತ್ರನ ಯಾರದು ಮಾಡ್ತಾರೆ ನೋಡಿ, ಅವರನ್ನು ಹುಡುಕಿ ಅವರಿಗೆ ಏನಾದರೂ ಮಾಡ್ಲಿಕ್ಕೆ ಆಗ್ತದೆ ಅಂತ ನೋಡುವಂಥ ಒಂದು ಪರ್ಸ್ನಾಲಿಟಿ ನನ್ನದು.
ಎಸ್,
ಇದರಿಂದ ಕೆಲವು ಸಲ
ಒಳ್ಳೇದು ಆಗುತ್ತೆ
ಒಳ್ಳೆ ತುಂಬ ಆಗಿದೆ, ಕೆಲವು ಸಲ ತುಂಬ ಅನಾನುಕೂಲಗಳು ಆಗಿದೆ. ಅದಕ್ಕೆ ನನಗೆ ಎಲ್ಲರೂ ಬಯಲುಂಟು, Usha you are very impulsive, you take a decision very fast ಅಂತ.
ಆಗಿರೋಂಥ. okay. hmm. ಹಾಂ,
ಬಟ್ ಸ್ಟಿಲ್ ನಾನು ಆ ಹ್ಯಾಬಿಟನ್ನು ಬಿಡಲಿಲ್ಲ.
ಬಿಟ್ಟರೆ
ಹುಟ್ಟ ಗುಣ ಸುಟ್ಟರು ಬಿಡುವುದಿಲ್ಲ ಅಂತ ಹೇಳ್ತಾರಲ್ಲ ಹಾಗೆ.
ಹೋಗಲ್ಲ ಅಂತ ಹೇಳ್ತಾರಲ್ಲ.
So I am happy, I am content above all this.
S S.
ನನಗೆ ಜಾಸ್ತಿ ಇಂಪಾರ್ಟೆನ್ಸ್ ಯಾವುದಂದ್ರೆ ಹ್ಯುಮ್ಯಾನಿಟಿ.
ಓಕೆ,
ಎಲ್ಲ ಮನುಷ್ಯರಲ್ಲಿ ಮನುಷ್ಯತ್ವ ಇರಬೇಕು. ಆ ಮನುಷ್ಯತ್ವ ಇದ್ದರೆ ಮಾತ್ರ ನಮಗೆ ಸೊಸೈಟಿಗೆ ಏನಾದರೂ ಮಾಡಲಿಕ್ಕಾಗೋದು, ನಮ್ಮ ನೆರೆಹೊರೆಗೆ ಏನಾದರೂ ಮಾಡಲಿಕ್ಕಾಗೋದು.
ಕೊಡ್ಲಿಕ್ಕಾಗೋದು. ಹೌದು. ಎಸ್, ಧನ್ಯವಾದಗಳು ಮ್ಯಾಮ್, ನಮ್ಮ ಕಾರ್ಯಕ್ರಮದಲ್ಲಿ ಒಂದು ಒಳ್ಳೆಯ ಮಾಹಿತಿಯ ಬಗ್ಗೆ ಮಾತನಾಡಿದ್ದಕ್ಕೆ thank you so much.
ಅದು. ಧನ್ಯವಾದಗಳು.
Yes, ನೋಡಿದ್ರಲ್ವಾ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಹಿರಿಯ ನಾಗರಿಕರ ಆರೈಕೆ ಮತ್ತು ತರಬೇತಿ. ಮುಂದೆ ಇನ್ನಷ್ಟು ಒಳ್ಳೊಳ್ಳೆ ಅತಿಥಿಗಳ ಜೊತೆಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ನಿರಂತರ ಸುದ್ದಿ ಮಾಹಿತಿ ಮನೋರಂಜನೆಗಾಗಿ ನೋಡ್ತಾ ಇರಿ V4news.